ಎಲ್ರಿಗೂ ಹಾಯ್ ರೀ, ನಮಸ್ಕಾರ ರೀ. Welcome back to my channel. ಸ್ನೇಹಿತರೆ, ಎಲ್ಲರೂ ಆರಾಮದಿರ ಅಂತ ಅನ್ಕೋತೀನಿ. ನಾವು ಕೂಡ ಆರಾಮದ್ವಿ, ಮಸ್ತಾಗದೀವಿ. ಸೊ ಬರ್ರಿ, ಇವತ್ತಿನ ಒಂದು ವಿಡಿಯೋದೊಳಗೆ ಏನೆಲ್ಲ ಶೇರ್ ಮಾಡ್ತೀನಿ ಅಂತ ಕೇಸಿ ನೋಡಮಂತ. ಸೊ ಫ್ರೆಂಡ್ಸ್, ಇವತ್ತು ನೀರು ಬಂದಿದ್ದಾವೆ ನೋಡ್ರಿ. ಆಲ್ರೆಡಿ ಇಲ್ಲಿ ಮೊದಲು ಅರ್ವಿ ತೊಳೆದು ಅರ್ವಿ ತುಂಬಿಡ್ತೀನಿ ರೀ, ಅಂದ್ರೆ ಸ್ವಲ್ಪ ನೀರು ತಣ್ಣಗಾತಾವ ಅಂತೇಳಿ. ಎಲ್ಲ ನೀರು ಖಾಲಿ ಆಗಾಕ ಬಂದಿದ್ದು ನೋಡ್ರಿ. ಚಲೋ ಐತೆ ನೀರು ಬಂದಿದ್ದಕ್ಕೆ. ಇಲ್ಲಿಕಂದ್ರೆ ಜಗ್ಗ ಹೈರಾಣ ಆಗ್ಬಿಡ್ತಿತ್ತು. ಇದು ತೊಳೆದು ಮಸ್ತಾಗಿ ತುಂಬಿನಿ ಸದ್ಯಕ್ಕೆ. ಅಂದ್ರೆ ಉಳ್ದಿದ್ದೆಲ್ಲ ತುಂಬತನ. ಇದು ಸ್ವಲ್ಪ ನೀರು ಕೋಲ್ಡ್ ಅದು ಅಂದ್ರೆ.
ಸ್ವಚ್ಛ ಕೈ ತಗೋತೀನಿ ಫಸ್ಟ್.
ಹ್ಞೂ, ಕೈ ತಕೋ. <laughs> ಹಿಂಗೆ ಕುಡಿಯಕ್ಕೆ ಒಂದು ಮಜಾ ನೋಡ್ರಿ. ಬೇಕಂತ ಸಾಕ. ಸೊ ನಿನ್ನೆ ಕುರುಡಿಗೆ ಮತ್ತು ಹಪ್ಪಳ ಹಾಕಿದ್ದೆ ನೋಡ್ರಿ. ಅವನ್ನೆಲ್ಲ ತೆಗೆದು ಮಾಡಿ ಅರಾಕಿದ್ದೀನಿ ರೀ ನಿನ್ನೆ ಒಳಗನೆ ಆಕೆ ಪ್ಯಾನಿನ ಗಾಳಿಗ. ಆ ಥರ ಸ್ಟಡಿ ಟೇಬಲ್ ಐತೆ ನೋಡ್ರಿ, ನಮ್ಮ ಗಾಣವಿ ಸಿಸ್ಟರ ನಮ್ಮ ತಿರುಪತಿ ಅಣ್ಣ ಕೊಡ್ಸಿರುವಂಥದ್ದು ಸ್ನೇಹಾಗ. ಸೊ ಹಾಗಾಗಿ ಅದ್ರ ಮ್ಯಾಗ ಹಾಕಿದ್ರೆ ನೀಟಾಗಿ ಮತ್ತು ಪ್ಯಾನಿನ ಗಾಳಿಗೆ ಒಣಗ್ತಾವೆ. ಬುಟ್ಟೆಗದು ಇಟ್ರೆ ಮ್ಯಾಗ ತಳಗ ಒಂಥರ ವಾಸನೆ ಬಂದಂಗೆ ಆಗ್ತಾವೆ ರೀ. ಅದಕ್ಕೆ ಮತ್ತು ಅವು ಹಾಗೆ ಆ ಥರ ಹತ್ತೆತ್ತಿ ಇಟ್ಟಿದ್ದೆ. ಈಗ ಮತ್ತು ಮುಂಜಾನೆ ಈ ಒಂದು ಹಳೆ ನೈಟಿ ನೋಡ್ರಿ, ಈಗ ಅದನ್ನು ಯೂಸ್ ಮಾಡ್ಬೇಕು. ಬಟ್ ಅದನ್ನ ವಾಶ್ ಮಾಡಿ ತಳ್ಳು ಐತೆ ನೋಡ್ರಿ, ಹಿಂಗಾಗಿ ಒಣಗ್ತಾವ. ಸೊ ಅದನ್ನು ಹಾಕಿ ಮ್ಯಾಗೆಲ್ಲ ಕುರುಡಿಗೆ ಮತ್ತು ಹಪ್ಳನ ಹಾಕಿ ನೋಡ್ರಿ. ಭಾಳ ಚಂದ ಇದ್ದಾವ್ರಿ ಹಪ್ಳ ಮತ್ತು ಕುರುಡಿಗೆ. ಸೊ ಕರ್ದು ತೋರಿಸ್ತೀನಿ ನಿಮ್ಗೆ. ಸ್ನೇಹ, ಇದು ಒಂದು ಸ್ಟಡಿ ಟೇಬಲ್ ತಳಗ ಒಂದು ಕುರುಡಿಗೆ ಬಿದ್ದೈತೆ ನೋಡು. ಇವು ಮೊದ್ಲಿರು ಫ್ರೆಂಡ್ಸ, ನಿನ್ನ ಡಬ್ಬಿ ತೆಗ್ದಿದ್ದು ನೋಡ್ರಿ ತಿಕ್ಕಕ್ಕ. ಅದ್ರಾಗಿನು ವಾದ ವರ್ಷ ಅಲ್ರಿ, ನಡ್ಬರ್ಕ ಮಾಡಿದ್ದೆ ನೋಡ್ರಿ ನಾನು ಹಪ್ಳ ಅನ್ನೋದು. ಅವಾಗಿನೂ ಆ ಸುಳ್ದ ನೋಡ್ರಿ ಕುರುಡಿಗೆ ಇದು ಹಪ್ಳ. ಅವನು ಸ್ವಲ್ಪ ಬಿಸಿಲಾಗಿಟ್ಟು ಒಳ್ಳೆ ಒತ್ತಟ್ಟಿ ತುಂಬಿದ್ರೆ ಆಯ್ತು ಅಂತೇಳಿ ಇಟ್ಟೀನಿ. ಆ ಬುಟ್ಟಿ ಇದು ಸ್ಟಡಿ ಟೇಬಲ್ ತಳಗೂ ಹಪ್ಳ ಹೋದ ನೋಡ್ರಿ, ಅವನು ಇಲ್ಲೇ ಇಟ್ಟೀನಿ. ಸೊ ಇವು ನಿನ್ನೆ ಮಾಡಿದ ಕುರುಡುಗಿರಿ ಭಾಳ ಚಂದ ಬಂದವ. ಒಟ್ಟ ಮುರಿದಿಲ್ಲ, ಏನು ಮಾಡಿಲ್ಲ. ಶಾವ್ಗಿ ಶಾವ್ಗಿ ಉದುರು ಉದುರಾಗಿ ಪಳ್ಳಗನ ಚಂದ ಬಂದವ. ಹಪ್ಳನೂ ಅಷ್ಟೇ ರೀ, ಒಟ್ಟ ಹರಿದಿಲ್ಲ ಮಾಡಿಲ್ಲ. ಈಗ ಅವನ್ನ ಮತ್ತೆ ಅದ್ರ ಮ್ಯಾಗ ಇಡು ಅಂತ ಹೇಳಕತ್ತೀನಿ. ಯಾಕಂದ್ರೆ ಮೆಳಗಿ ತೊಳೆದು ಬಿಡ್ತೀನಿ ರೀ. ಎಲ್ಲ ಹೊಲಸು ಧೂಳು ಅಂದ್ರೆ ಅದೇನು ಸಣ್ಣಗ ಆ ಪರಿ ಆಯ್ತು ನೋಡ್ರಿ. ಈಗ ಇದೊಂದು ಬುಟ್ಟಿ ತುಂಬ್ಕೊಂಡೆ ನಾನು. ಸೊ ಇದಕ್ಕೆ ಇನ್ನೊಂದು ಸ್ವಲ್ಪ ನೀರು ಬಿಡಮ್ರಿ ಸುತ್ತಕ, ಅಂದ್ರೆ ಲಘುಟನೆ ಕೋಲ್ಡ್ ಹಾಕೋ ನೀರು. ಬೆಚ್ಚ ನೀರು ಕುಡಿಯೋಕನ ಆಗವಲ್ತ್ರಿ ಫ್ರೆಂಡ್ಸ್ ಈ ಸದ್ಯಕ್ಕೆ. ಹಾಗೆ ಇಲ್ಲಿ ನೀರು ಸೋರ್ತದ ಅಂತೇಳಿ ನಾನು ಅದನ್ನು ಕರಿ ಪುಟ್ಟಿ ಇಟ್ಟೀನಿ ರೀ. ಅನ್ಕತ ಅನ್ಕತ ಅಲ್ಲೇ ಇರಲಿ ಅಂತೇಳಿ. ಈಗ ಮತ್ತೆ ಹೊಳ್ಳಿ ಕುಡಿಯೋ ನೀರು ತುಂಬತ್ನ್ಯಾಗ ತೆಗೆದು ಇಡಕ್ಕೆ ಬರ್ತಂತೇಳಿ ಇದನ್ನ ಒಂದು ಸರಿ ಅರ್ಬಿಲೇನೆ ತೊಳೆದೀನಿ ರೀ ಫ್ರೆಂಡ್ಸ. ಈಗ ಇನ್ನೊಂದು ಸರಿ ನೀರು ಬಿಟ್ಟು ಇವನ್ನ ಚೆಲ್ಲಿ ಬಿಡ್ತೀನಿ. ಯಾವಾಗ್ಲೂ ಸಾಬೂನು ಪುಡಿ ನಿರ್ಮಾ ಇದನ್ನ ಹಾಕಿ ತೊಳಿತಿದ್ದೀನಿ ರೀ ನಾನು, ಆ್ಯಸಿಡ್ ಹಾಕಿ. ಈಗ ಅಷ್ಟೇನು ಹೊಲಸಿಲ್ಲ. ಪಾಚ್ ಪಾಚ್ ನೀರು ಹೊಲಸು ಬಂದ್ರೆ ಪಾಚ್ ಪಾಚ್ ಆದಂಗೆ ಆಗ್ಬಿಡ್ತಾ. ಇಲ್ಲಿಗೆ ಒಂದು 2 ಸರಿ 3 ಸರಿ ಎಲ್ಲ ಬ್ಯಾರಲ್ ಖಾಲಿ ಮಾಡಿದಾಗ ಸ್ವಚ್ಛಗ ತೊಳಿತೀನಿ ರೀ. ಈಗ ಇವು ನೀರು ಚೆಲ್ತೀನಿ ರೀ ನಾನು ಈ ಸದ್ಯಕ್ಕೆ. ಚೆಲ್ಕೇಸಿ ಮತ್ತೊಳ್ಳಿ ತುಂಬಾಕ ಇಡ್ತೀನಿ ರೀ ಫ್ರೆಂಡ್ಸ. ಮೊದಲ ಒಳಗಡೆದೆಲ್ಲ ಸ್ವಚ್ಛ ಮಾಡಿಕೊಂಡು ಮತ್ತು ಹೊರಗೆ ಹೋದ್ನಪ್ಪ ಅಂತಂದ್ರೆ ಅಲ್ಲೇ ನಿವಾಂತ ಮತ್ತು ಆಗುತ್ತಾ, ಒತ್ತಟಿಂದನೇ ಮಾಡ್ಕೊತ ಹೋದ್ನೆ ಅಂದ್ರೆ ಆರಾಮಾಗುತ್ತೆ ಅಂತೇಳಿ ಮೊದಲು ಈಗ ಮನೆಯೆಲ್ಲನೂ ಕೂಡ ಕ್ಲೀನ್ ಮಾಡ್ಕೊಂಡಿನಿ ರೀ. ಯಜಮಾನ್ರು ಕೂಡ ಹೋಗಿದ್ದಾರ, ಹಾಂ, ಅಂಗಡಿಗೆ ಹೋಗಿದ್ದಾರ ಅವರು. ಸೊ ಬಿಸಿಲಂತೂ ಮಸ್ತ್ ಐತ್ರಿ, ಏನು ಅಂತಾರಲ್ಲ, ಹಿಂಗೆ ಬಿಸ್ಲಿಗೆ ಒಂದು ಅರ್ಧ ತಾಸು ಕುಂತ್ಬಿಟ್ರೆ ಅಲ್ಲೇ ಚಕ್ಕರ್ ಬಂದು ಬೀಳ್ಬೇಕು ನೋಡ್ರಿ, ಆ ಥರ ಬಿಸಿಲು ಐತಿ ಇಲ್ಲಿ ಅಂತೂ. ಅದ್ರಾಗ ನಮಗಂತೂ ಜಾಸ್ತಿನೇ ಆಗುತ್ತೆ ಅಂತ ಹೇಳ್ಬೋದು. ಹೆಚ್ಚು ಕಮ್ಮಿ ನಾವಂತೂ ಹೊಲ್ದಾಗಿದ್ದಂಗೆ ಆಗುತ್ತೆ ನಮಗಂತ್ರೂ. ಕೆಲವರು ಭಾಳ ಹೊರ್ಗಡೆ ಅಡ್ಡಾಡ್ತಿರ್ತಾರೆ, ಅವ್ರು ಹೆಂಗೆ ನಿಭಾಯಿಸ್ತಾರೋ ಎಲ್ಲನೂ, ಏನು ಅವ್ರಿಗೆ ರೂಢಿ ಬಿದ್ದಿರ್ತೈತೋ ಹೇಳೋಕ್ಕಾಗಲ್ಲ ರೀ ಫ್ರೆಂಡ್ಸ. ಆದ್ರೆ ನಮಗಂತೂ ಮನ್ಯಾಗ ಇದ್ದವ್ರಿಗೆ ಈ ಥರ ಎಲ್ಲ ಸ್ವಲ್ಪ ಒಂದಿನ ಎಲ್ಲಾದರೂ ಹೊರ್ಗಡೆ ಹೋಗ್ತೀವಿ ಮಾಡ್ತೀವಿ ಅಂತೂ ನಮ್ಗೆ ಜಗ್ಗಿ ಹೈರಾಣ ಆಗುತ್ತೆ ನೋಡ್ರಿ. ಸ್ವಲ್ಪ ರೂಢ ಇತ್ತಪ್ಪ ಅಂದ್ರೆ ಏನು ಅನ್ಸಂಗಿಲ್ಲ. ಕುರ್ಚಿಗಳು ಹೊರ್ಗೆ ಇಟ್ಟೀನಿ ರೀ, ಸ್ವಲ್ಪ ಅರಿಬದಾವ ಒಳಗೆ ಮಡಚಿ ಇಡಬೇಕು. ಇಲ್ಲಿ ನೋಡ್ತಿರ್ಬೋದು ನೀವು, ಈ ಥರ ಐತೆ ನಮ್ದು. ಸೊ ಡೈಲಿ ಅರ್ಬಿನ ಇಲ್ಲೇ ಇಡ್ತೀನಿ, ಸ್ವಲ್ಪ ಎಕ್ಸ್ಟ್ರಾ ಇದು ಒಳಗಡೆ ಇನ್ನೊಂದು ಬಾಕ್ಸ್ ಐತಿ ಅಲ್ಲಿ ಇಡ್ತೀನಿ. ಮೇನ್ ಮನ್ಯಾಗ ಅರ್ಬಿ ಇಡೋಕ್ಕೂ ಜಾಗ ಇರ್ಬೇಕು ನೋಡ್ರಪ್ಪ. ಬಟ್ ಅಡುಗೆ ಮನ್ಯಾಗ ನಾ ಇದ್ದಿದ್ರಾಗ ಹೊಂದ್ಕೊಂಡು ಹೋಗೀನಿ. ಅರ್ಬಿ ಅಂತೂ ಇತ್ತೀಚೆಗಂತೂ ಒಂಥರ ಕಿರಿಕಿರಿ ಅಂತ ಅನ್ಸಕತ್ತು ಬಿಟ್ಟೈತ್ರಿ. ಟ್ರಿಜರಿ ಅಂದ್ರೆ ಹೊರ್ಗಡೆಯಿಂದ ಇಷ್ಟು ನೀಟ್ ಕಾಣಿಸ್ತದ, ಒಳಗಡೆ ಎಲ್ಲ ಗಜಿ ಬಿಜಿ ಆದಂಗೆ ಆಗಿದ್ದು ಅವನು ಯಾವಾಗಾರ ಒಮ್ಮೆ ನೀಟ್ ಹಿಡ್ದು ಆಗ್ಬಿಡುತ್ತೆ ನನ್ನ ಕೆಲಸ ಅಂತೂ. ಸೊ ಹಿಂಗೈತೆ ನೋಡ್ರಿ ಫ್ರೆಂಡ್ಸ ನಮ್ಮ ಮನೆ ಒಂದು ಅಡ್ಜಸ್ಟೇಬಲ್ ಅಂತಲೇ ಹೇಳ್ತೀನಿ. ನಾವು ಹೊಂದ್ಕೊಂಡು ಹೋಗ್ಬೇಕಂದ್ರೆ ಎಲ್ಲನೂ ಹೋಗ್ಬಿಡುತ್ತಾ. ಸೊ ಹೊಂದ್ಕೊಂಡು ಹೋಗೋರಿಗೆ ಭಾಳ ಇದು ನೋಡ್ರಿ. ಯಜಮಾನ್ರು ಇನ್ನೊಂದು ಸ್ವಲ್ಪ ಏನಾದರೂ ಹೊಸ ಮನ್ಯಾಗ ಅರ್ಬಿ ಅದು ಇಡೋಕೆ ಎಕ್ಸ್ಟ್ರಾ ಏನಾದರೂ ಮಾಡ್ಕೋಬೇಕಂತ ಅನ್ಕೊಳಕತ್ತೀವಿ ಅಂದ್ರೂ ಹೋಲ್ ಬಿಡು ಹೋಲ್ ಬಿಡು ಅಂತಾರೆ ಅವರು. ಬಟ್ ಇಲ್ಲಿ ಇದ್ದಂಗೆ ಹೋಗ್ಬಿಡ್ತೀವಿ ರೀ. ಈಗ ಹೆಂಗೂ ಮತ್ತು ಖರ್ಚು ಮಾಡಿ ಮನಿನ ಕಟ್ಸ್ಕೊಳಕತ್ತೀವಿ ಅಂದ್ರೆ ಅಲ್ಲಿ ಹೋದ್ಮ್ಯಾಗ ಏನಾಗಂಗಿಲ್ಲ ರೀ. ಮಾಡೋಕ್ಕೆಲ್ಲ ಒಂದು ಸ್ವಲ್ಪ ಇನ್ನೂ ಎಕ್ಸ್ಟ್ರಾನೇ ಮಾಡ್ಕೊಂಡ್ರೆ ಮುಂದೆ ಬೆಟರ್ ಅಂತ ಅನಿಸ್ತೈತಿ. ನೋಡ್ಬೇಕು ಹೆಂಗೆ ಹೆಂಗೆ ಆಗುತ್ತೆ ಏನೇನು ಆಗುತ್ತೆ. ಅದೊಂದು ಭಾಳ ಲೇಟ್ ಒಂದು ಆಗಕತ್ಬಿಟ್ಟೈತೆ ನೋಡ್ರಿ, ಯಾವಾಗ ಆಗುತ್ತಾ ಗೊತ್ತಿಲ್ಲ ಫ್ರೆಂಡ್ಸ. ಎಲ್ಲರೂ ಬ್ಲೆಸ್ಸಿಂಗ್ ಮಾಡಿರಿ ಲಘು ಲಘು ಮನೆಯಾಗಿ ನಮ್ಮ ಹೊಸ ಮನ್ಯಾಗ ನಾವು ನಿರಾಳವಾಗಿ ಆರಾಮಾಗಿ ಖುಷಿ ಖುಷಿಯಾಗಿ ನಾವು ಅಂದ್ಕೊಂಡಿರೋ ಥರ ನಮ್ಮ ಲೈಫ ಲೀಡ್ ಮಾಡ್ಕೊಳೋ ಥರ ನೀವೆಲ್ಲರೂ ಕೂಡ ನಮಗೊಂದು ಬ್ಲೆಸ್ಸಿಂಗ್ಸನ್ನು ಕೊಡಿರಿ. ಇಲ್ಲಿ ನೋಡಿರಿ ಫ್ರೆಂಡ್ಸ, ಈ ಕಡೆ ಎಲ್ಲ ಎದಕ್ಕೆ ಇಟ್ನಪ್ಪ ಅಂತಂದ್ರೆ ಮತ್ತು ಈ ಕಡೆ ಎಲ್ಲ ನೀರು ಬಿಟ್ಟಿನಿ ರೀ. ಇಲ್ಲೆಲ್ಲ ಧೂಳು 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 ರಣ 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 ಹೊಡಿತದ ನೋಡ್ರಿ. ಎಲ್ಲ ನೀರು ಬಿಟ್ಟಂಗೆಲ್ಲ ಅಷ್ಟು ಧೂಳ ಒಂಥರ ಸ್ಮೆಲ್ ಬಂದಂಗೆ ಆಗುತ್ತೆ ನೋಡ್ರಿ ಎಲ್ಲ ಧೂಳಿಂದ. ಅದು ಶಾ ಹೈ ಇಲ್ಲಿ ಬೊಗಣೆ ನೀರು ತುಂಬಿಟ್ಟಿನಿ, ಅದು ಕುಡಿಯೋಕೆ ಕುಂತದ ನೋಡ್ರಿ ಫ್ರೆಂಡ್ಸ. ಇಷ್ಟೆಲ್ಲ ನೀರು ಅದಾವ ನೋಡ್ರಿ, ಅದನ್ನ ಬಿಟ್ಟು ಇಲ್ಲಿ ಸ್ವಚ್ಛ ಇದ್ದಾಗ ಬರ್ತದದು. ಇದ್ರ ಮ್ಯಾಗು ಈ ಮುಚ್ಚಿಬಿಡ್ತೀನಿ ರೀ ಅಡ್ಗೆ ಮ್ಯಾಗ. ಸ್ವಲ್ಪ ಹೊತ್ತು ಓಪನ್ ಇಟ್ನಪ್ಪ ಅಂದ್ರೆ ಲಗುಡ್ ತಣ್ಣಗಾತಾವ ಅಂತೇಳಿ. ನೀರು ಬಂದಿನ ನಂಗೆ ನೀರು ಎಷ್ಟೋ ಕುಡಿಯೋಕೆ ಭಾಳ ಖುಷಿ ಅಂತ ಅನಿಸ್ತದ್ರಿ. ನಿಮ್ಮ ರೆಸಿಪಿ ಮಾಡ್ಬೇಕಂತ ತೊಳೆದು ಇಟ್ಟಿದ್ದೇ ಆಗೈತಿ, ಮಾಡೋದೇ ಆಗಿಲ್ಲ. ಈಗ ಇದನ್ನು ಒಯ್ಬೇಕು ನೋಡ್ರಿ, ಅಲ್ಲೆಲ್ಲ ತಿಕ್ಕೊಂತ ಕುಂದಿರ್ತೀನಿ ಸದ್ಯಕ್ಕೆ. ಇಲ್ಲೆಲ್ಲ ನೀರು ಬಿಟ್ಟಿನಿ, ಅದಕ್ಕಂದೆಲ್ಲ ಅಲ್ಲಿ ಮ್ಯಾಗ ಇಟ್ಬಿಡವ ಅಂತಂದಿನಿ ರೀ ಸ್ನೇಹಾಗ ನಾನು ಅವನ್ನೆಲ್ಲನೂ. ಅಂದ್ರೆ ಒಣಗ್ತಾವು, ಮತ್ತು ತೊಳ್ದಂಗೂ ಆಗುತ್ತೆ, ಅವನು ಒಣಗ್ತಾವ ಅಂತೇಳಿ. ಒಳಗೆಲ್ಲ ಒಂಥರ ಗಜ್ಜಿ ಬಿಜದಂಗೆ ಆಗ್ಬಿಟ್ಟೈತ್ರಿ. ಎಲ್ಲ ಬಡ ಬಡ ಯಾವಾಗ ಡಬ್ಬ್ಯಾಗ ತುಂಬ್ತೀನಿ ನನಗಾಗೈತಿ, ಬಟ್ ಒಣಗ್ಲಾರ ತುಂಬಕ್ಕೊಂದು ಆಗಂಗಿಲ್ಲ. ಸೊ ಹಂಗಾಗಿ ನೋಡ್ರಿ ಎಲ್ಲ ಸ್ವಚ್ಛಗೆ ಅಷ್ಟು ತೊಳ್ದೀನಿ. ಸ್ವಲ್ಪ ಅದಾವ್ರಿ ಬಾಂಡೆ ಇವತ್ತು. ನಿನ್ನೆ ಲೇಟಾಗಿ ಬಾಂಡೆ ಮತ್ತು ಒಗ್ಗರಣೆ ತಿಕ್ಕಿನಲ್ಲ, ಹಂಗಾಗಿ. ಯಾಕೆ ಬಂದ್ಯಪ್ಪ? ಹಾಂ ಮಗನ, ಒಟ್ಟು ತಳಗ ಆಡಕ್ಕೆ ಕಳ್ಸಕತ್ತಿ ನೋಡ್ರಿ, ಖುಷಿಯಿಂದ ಆಡ್ತಾರ. ಕೆಳಗಡೆ ಲಕ್ಷ್ಮಿಯವ್ರ ನಾದ್ನಿ ಮಗನೂ ಕೂಡ ಬಂದಾನ್ರಿ, ಸೂಟಿ ಐತೆ ಅವ್ರದ್ದು, ಲಗುಟ್ ಮುಗ್ದೈತ್ರಿ ಅವ್ರದ್ದು ಎಕ್ಸಾಮ. ಒಂದೊಂದು ಸಾಲ್ಯಾಗ ಲಗುಟ್ ಮಾಡ್ಯಾರ, ಒಂದೊಂದು ಸಾಲ್ಯಾಗ ಲೇಟಾಗಿ ಎಕ್ಸಾಮ್ ಅದ ನೋಡ್ರಿ. ಹಂಗಾಗಿ ಪಾರ್ಕಿಂಗ್ದಾಗ ಆಟ ಆಡ್ಕೊಂತ ಕುಂದಿರ್ತಾರ. ಇಲ್ಲಿ ಬಿಸಿಲು ಐತೆ ನೋಡ್ರಿ, ನನಗೆ ಹೆಂಗೆ ಕಾಲು ಉರಿತಾವ, ಕಣ್ಣು ಉರಿ ಹೆಂಗೆ ತ್ರಾಸಾಗುತ್ತ ಮಕ್ಳಿಗೆ ಹಂಗಾದ್ರೆ ಅವ್ರು ಸಹಿಸಂಗಿಲ್ಲ ರೀ. ಅದಕ್ಕಂತೇಳಿ ಮತ್ತೆ ಅವ್ರಿಗೆ ಅಲ್ಲೇ ಇಲ್ಲಿ ನೋಡ್ರಿ ಪಾರ್ಕಿಂಗ್ದಾಗ ಇಷ್ಟು ನೆರಳು ಇರುತ್ತೆ, ಅವು ಬಂಡಿ ಅಷ್ಟು ಕಾಯಂಗಿಲ್ಲ ರೀ. ಏನಪ್ಪ?
ಅದು ಬ್ಲೂ ಕಲರ್ ಡಬ್ಬ ಇತ್ತಲ್ಲ, ಎಲ್ಲಿ ಹೋಯ್ತು?
ನಂಗೆ ಗೊತ್ತಿಲ್ಲ.
ದಿದ್ದಿಗೆ ಕೊಟ್ಟಿರಲ್ಲ.
ಹಾಂ,
ದಿದ್ದಿಗೂ ಕೊಟ್ಟಿರಲ್ಲ.
ನಾನು ನೋಡಿಲ್ಲಪ್ಪ, ನಂಗೆ ನೀರು ತುಂಬೋದೈತಿ. ದೀದಿಗೆ ಬಾ, ಇಲ್ಲಿಗೆ ತೊಗೊಂಡು ಹೋಗೋಣಕ್ಕಿ ಎಲ್ಲಿಟ್ಟಾಳ ನೋಡು. ಪಕ್ಷಿ, ಇನ್ನೊಂದು ಪಕ್ಷಿ ಬಂದಿಲ್ರಿ, ಎರಡು ಅದಾವ ಟೋಟಲ್ ಇವೆರಡು. ನಾನಂತೂ ಜೋಡಿ ಹಕ್ಕಿ ಜೋಡಿ ಹಕ್ಕಿ ಅಂತ ಕರಿತೀವಿ. ಆ ಅರ್ವಿ ತಳಗೂ ಒಂದು ಇದು ಇಟ್ಟಿರ್ತೀನಿ ರೀ ನಾನು. ಅಂದ್ರೆ ಹಿಂಗೆ ಸುತ್ತಕ ನೀರು, ಅರ್ವಿಗೆ ಸುತ್ತಕ ನೀರು ಹಾಕೋಣ ಮತ್ತು ಅವೆಲ್ಲ ಚೆಲ್ಲಿ ಇದಾಕೋ ನೋಡ್ರಿ. ಅದಕ್ಕಂತೇಳಿ ಅಲ್ಲೊಂದು ಬೊಗಣಿ ಸಣ್ಣದು ಇಟ್ಟಿನಿ ಜರ್ಮನ್ದು, ಅದಕ್ಕೆ ಫಿಕ್ಸ್ ಮಾಡೀನಿ. ಹೋಗಿ ಬಂದು ಅದ್ರಾಗ ನೀರು ಕುಡಿಯತ್ತದ ನೋಡ್ರಿ. ಮತ್ತೀಗ ಇಷ್ಟೆಲ್ಲ ಬಿಟ್ಟು ಸ್ಪಿಲ್ಲೂರು ನಂದು ಈಗ ಕೆಲಸ ಅದ, ಸುಮ್ ಜೋತಿನ ಬೇಡ, ದಿದ್ದಿಗೆ ಬಾ ಅಂತೇಳಿ. ಏ ಸ್ನೇಹ, ನೀವನಿಗೆ ಏನು ಹೇಳ ಕಳ್ಸಿದಿ? ಅಲ್ಲೇಕ್ ಹೋಗಿರಿ? ಹಾ ನೋಡ್ರಿ, ಇಲ್ಲಿ ಎಲ್ಲ ನೆರಳು ಇರುತ್ತಲ್ಲ, ತಂಪು ಇರುತ್ತೆ ರೀ ಇದು ಗಿಡದ ನೆರಳಿಗೆ. ಗಿಡದ ನೆರಳ ನೆಲದಾಗ ಹೆಚ್ಚಿಗೆ ತಂಪು ಕೊಡ್ತಾ, ಇದು ಮೆಳಗಿ ಮೇಲೆ ನೆರಳು ಬೀಳುತ್ತಂದ್ರೂ ಅಷ್ಟು ತಂಪು ಹತ್ಸಂಗಿಲ್ಲ ರೀ. ಇದು ಉಗಿ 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 ಬಂದಂಗೆ ಆಗುತ್ತಾ. ಏ ಅವನಿಗೇನೋ ಅದು ಬ್ಲೂ ಕಲರ್ ಡಬ್ಬಿ ಅಂತ ತಕ್ಕೊಡ್ ಬಾ, ಎಲ್ಲಿಟ್ಟಿದ್ ನೋಡು. ನನ್ಗೆ ನೀರು ತುಂಬೋದದ, ಇನ್ನ ಬ್ಯಾರಲ್ ತುಂಬಿಲ್ಲ. ಬಾ ಕೊಡು ಬಾ ಅವನಿಗೆ, ಬಾ. ಅವರಿಗೆಲ್ಲ ಆಟ ಆಡಕ್ಕೆ ಬಿಡ್ತೀನಿ ರೀ ಫ್ರೆಂಡ್ಸ. ಈಗೇನೈತಿ ಇಲ್ಲೆಲ್ಲ ಅಷ್ಟು ತಪ್ಪಲ ಎಲ್ಲ ಈ ಕಡೆ ಜಮಾ ಮಾಡೀನಿ ರೀ, ಆ ಕಡೆದು ಅಲ್ಲಿ ಜಮಾ ಮಾಡೀನಿ. ಅಂದ್ರೆ ಮತ್ತು ನೀರು ತಪ್ಪಲ ಎರಡು ಕೂಡಿಸಿ ನಂಗೆ ಹುಡ್ಗೋದಾಗಲ್ಲ ರೀ, ಭಾಳ ಹೈರಾಣ ಆಗುತ್ತೆ ಫ್ರೆಂಡ್ಸ, ಭಾಳ ವಜ್ಜೆ ಬರ್ತದೆಲ್ಲ, ಎದಿಗೆ ಬಂದು ಆದಂಗೆ ಆಗುತ್ತೆ. ಈಗ ಇವನ್ನೆಲ್ಲನೂ ತಂದಿಟ್ಟು ನೋಡ್ರಿ ಸದ್ಯಕ್ಕೆ. ಬಡ ಬಡ ತಿಕ್ಕಿ ನೀರು ತುಂಬಿಟ್ನೆ ಅಂದ್ರೆ ಮತ್ತು ಬ್ಯಾರಲ್ಲಿ ಬಿಟ್ಟೆ ಅಂದ್ರೆ ಉದಿದ್ ಮಾಡ್ಕೊತ ಕುಂಡಿರ್ತೀನಿ ರೀ ಕೆಲಸ ನಾನು. ಆ ಕಡೆ ಎಲ್ಲ ನೀರು ಬಿಟ್ಟೀನಿ ರೀ. ಈಗ ಇನ್ನೇಗರ ಹಾಕಿ ನೋಡ್ರಿ ನೀರಲ್ಲಿ ಎಷ್ಟು ಲಘು ಟಾರೆ ಅದು.
ಮಾತಿ ಮಾತಿ ವಾಸಿ ಅಲ್ಲ.
ಹಾಂ, <laughs> ಮಾತಿ ಮಾತಿ ವಾಸ ಬರತ್ತದಂತ್ರಿ ಆಕಿ. ಸ್ವಲ್ಪ ಪ್ಯಾಂಟಿನಿಗೂ ನೀರು ಕಸ ಹುಡ್ಗಿದ್ನಲ್ರಿ ಮುಂಜಾನೆ, ಸ್ವಲ್ಪ ನೀರು ಬಿಟ್ಟಿನಿ ರೀ ಅಲ್ಲಿ, ಅಂದ್ರೆ ಸ್ವಲ್ಪ ಧೂಳು ಧೂಳು ಹಾರತ್ತಂತೇಳಿ. ಎಷ್ಟು ಬಿಸಿಲು ಐತೆ ನೋಡ್ತಿರ್ಬೋದು ನೀವು. ಇನ್ನೀಗ ಹಾಕಿ ಬಂದೀನಿ ರೀ ನೀರು ಬಾಕಲ್ ಮುಂದೆ, ಮತ್ತಷ್ಟು ಒಣಗಿತ್ತು ನೋಡ್ರಿಪ್ಪ. ಬರೀ ಬಡ ಬಡ ಇಷ್ಟು ನೀರು ತಿಕ್, ಇಷ್ಟೆಲ್ಲ ಬಾಂಡೆ ತಿಕ್ ನೀರು ತುಂಬನಂತ.
ಏನ?
ನಿಸರ್ಗ ಹೋಟೆಲ್ಗೆ ಯಾವಾಗ ಹೋಗೋದು?
ನಿಮ್ಮ ಪಪ್ಪ ಯಾವಾಗ ಹೋಗ್ತಾರ ಅವಾಗ. ಯಾವಾಗ ಹೋಗಿ ಕರ್ಕೊಂಡು ಹೋಗ್ತೀನಿ ಅಂದಾರ ನಿಮ್ಮ ಪಪ್ಪ?
ಅಕ್ಕ, ನೀ ಅಂದಿಯಲ್ಲ.
ಹೌದಾ ಪಿಲ್ಲ? ಬೈದಾರಲ್ಲ ಪಪ್ಪ ಕರ್ಕೊಂಡು ಹೋಗಲ್ಲ ಅಂತೇಳಿ. ಪಪ್ಪ ನೀನು ಬಿಟ್ಟು ಹೋದ್ರಿ ನಮ್ಮನ್ನ. ಹಾ.
ಪಪ್ಪನ ಬರ್ತಾರಲ್ಲ.
ಹ್ಞೂ, ಪಪ್ಪನ ಬರ್ತಡಲ್ಲ. ಫ್ರೆಂಡ್ಸ್ ನೋಡ್ರಿ, ಇಬ್ಬರಿಗೆ ಮಕ್ಕಳಿಗೆ ತಲೆ ಸ್ನಾನ ಮಾಡ್ಸಿದ್ದೀನಿ ರೀ. ಬ್ಯಾಸ್ಗೆ ನೋಡ್ರಿ, 2-3 ದಿನಕ್ಕೊಮ್ಮೆ ಜಳಕ ಮಾಡಿದ್ರು ಏನು ಅಡ್ಡಿ ಇಲ್ಲ ನೋಡ್ರಿ ಫ್ರೆಂಡ್ಸ್. ಒಂಥರ ಕುದಿ ಕುದಿ ಆದಂಗಾಗಿ ಬೆವರು ಬಿಡುತ್ತಲ್ಲ, ಸಿಗಿರದಂಗೆ ಆಗುತ್ತೆ. <laughs> ಮೇಡಮ್ ನೋಡ್ರಿ ಎಷ್ಟು ಚಂದ ಕಟ್ಕೊಂಡು ತಲೆಗೆ. ಈಗ ಚಕ್ಲಿ ತಿನ್ನತ್ತಾರ್ರಿ ಅವರು. ಟೈಮ್ ನೋಡ್ರಿ ಈಗ ದೀಡಾಗಕ್ಕೆ ಬಂದೈತಿ. ಇನ್ನೊಂದು ಅರ್ಧ ಪೌಣೆ ತಾಸು ನಂದು ಅಡಿಗೆ ಆಗ್ಬೇಕ್ರಿ. ನಾನು ಇಲ್ಲಿ ಸದ್ಯಕ್ಕೆ ಸಬ್ಬಸ್ಗಿ ಪಲ್ಯನ ತೊಳೆದಿಟ್ಟಿನಿ ನೋಡ್ರಿ ಇಲ್ಲಿ. ಸರಿ ಅಲ್ಲ ಹೇಳಕೈತಿ, ಸೂಟ್ ದರ್ಸಲಿನ ತೊಳೆದಿಟ್ಟಿನಿ. ಹ್ಞೂ, ಹೇಳಿ, ಏನು ಹೇಳದೈತಿ? ಹ್ಞೂ, ತಿನ್. ಡಬ್ಬಿಗಳು ಒಳಗೆ ತಂದಿಟ್ಟಿನಿ.
ಎಲ್ಲ ಚಕ್ಲಿ ತಿನ್ನಕ್ ಬರ್ರಿ, ಹಾಯ್.
ಹ್ಞೂ, ಎಲ್ಲರೂ ಬಂದ್ರೆ ಮತ್ತೆ ಸಾಲ್ಬೇಕಲ್ಲ ಪಿಲ್ಲ ಎಲ್ಲರಿಗೆ? ಸಾತಿಲ್ಲ ಅಂದ್ರೆ?
2 ಲಕ್ಷ ಸಬ್ಸ್ಕ್ರೈಬರ್ ಸಾಲ್ಬೇಕಲ್ಲ ಚಕ್ಲಿ.
ಏನು ಮಾಡ ಸಾಲಿಕ್ಕಂದ್ರೆ?
ಇನ್ನ ಮಾಡು.
<laughs> ನೋಡ್ರಿ ಎಷ್ಟು ಕ್ಯೂಟ್ ಮಾತಾಡ್ತಾನೆ ಪಿಲ್ಲು. ಇನ್ನ ಮಾಡಲ್ಲ ಸಾಲಿಕ್ಕಂದ್ರೆ ಅಂತ ಹೇಳ್ತಾನ.
ಸೊ ನಾನಂತ್ರ ಎಲ್ಲ ನೀರು ತೊಳೆದು ತುಂಬಿ ನೋಡ್ರಿ ಫ್ರೆಂಡ್ಸ. ಹೊರಗಡೆನೂ ಕೂಡ ಎಲ್ಲ ತೊಳೆದು ಮಾಡಿ ಎಲ್ಲ ತುಂಬಿನಿ. ಈಗ ಬ್ಯಾರಲಿಗೆ ಹಚ್ಚಿನಿ. ಬಿಸಿಲು ಯಾ ನಮ್ಮನೆ ರವು ಅನ್ನಕತ್ತೈತಂದ್ರೆ ಎಟ್ಟು ಸರಿಯಾರ ನೀರು ಹಾಕ್ರಿ, ಹಿಂಗೆ ಹಾಕನ ಹಿಂಗೆ ಒಣಗಿ ಬಿಡ್ತಾವೆ ನೀರು. ಸೊ ಇಲ್ಲೇ ನೋಡ್ರಿ, ಈಗ ಬ್ಯಾರಲಿಗೆ ಬಿಟ್ಟಿನಿ. ಈಗ ಬಿಟ್ಟಿನಿ ರೀ ಫ್ರೆಂಡ್ಸ್. ಎಲ್ಲ ತುಂಬಿ ಮಾಡಿ ಇವ್ರಿಗೆ ಜಾಕ ಗೀಕ ಮಾಡಿಸಿ ಎಲ್ಲ ಅಲ್ಲೇ ಕರಿ ಬುಟ್ಟಿ ತುಂಬಿಟ್ಟಿನಿ ರೀ. ಸೊ ಎರಡು ಕುರ್ಚಿ ತೊಳಿಬೇಕಂತ ಅನ್ಕೊಂಡೆ, ವೈನ್ ಆಲಿಲ್ಲ ರೀ. ಇನ್ನೂ ಅಡುಗೆ ಅದೆಲ್ಲ ಮಾಡೋದೈತಿ. ಹಾಗಾಗಿ ಮೊದಲು ಅಡುಗೆ ಮಾಡಿದ್ರೆ ಆಯ್ತು ಅಂತೇಳಿ ಒಳಗಡೆ ಬಂದೆ ನೋಡ್ರಿ ಸದ್ಯಕ್ಕೆ. ಇಲ್ಲಿ ನೋಡ್ರಿ ಫ್ರೆಂಡ್ಸ್, ಈ ಸದ್ಯಕ್ಕೆ ನಾನು ಶೇಂಗದ ಪುಡಿನ ನೆನೆ ಇಟ್ಟಿನಿ ರೀ, ಶೇಂಗಾ ಸಾರು ಮಾಡಿದ್ರತ್ತಂತೇಳಿ. ನೋಡ್ರಿ, ಈ ಥರ ನೆನೆ ಇಟ್ಟು ಹಿಂಗೆ ಮಾಡಿದ್ವಿ ಅಂದ್ರೆ ಇದು ಹಾಲು ಹಾಲು ಹಾಲಲ್ಲಿ ಬಿಡ್ತೈತ್ರಿ. ಶೇಂಗಾ ಸಾರು ಟೇಸ್ಟಿಯಾಗಿ ಮಸ್ತ್ ಆಗುತ್ತೆ. ಹಂಗೆ ಇಲ್ಲಿ ನಾನು ತೊಗರಿಬೇಳೆ ಕುದಿಯಕ್ಕೆ ಇಟ್ಟಿ ನೋಡ್ರಿ. ಸಬ್ಬಸ್ಗಿ ಪಲ್ಯದೊಳಗೆ ತೊಗರಿಬೇಳೆ ಇಟ್ಟು ಮಾಡಿದ್ರೆ ಆಯ್ತು ಅಂತೇಳಿ. ಸ್ವಲ್ಪ ಕುದ್ರೆ ಸಾಕು. ಒಂದು ಕುದಿ ಆಗನ ಬಂದ್ ಮಾಡಿಬಿಡ್ತೀನಿ. ಬಿಸಿ ನೀರ್ದಾಗ ಅದು ಮಸ್ತಾಗಿ ಕುದಿತಾವ್ರಿ ತೊಗರಿಬೇಳೆ. ತೀರಾ ಹಣ್ಣು ಬೀಳಂಗಿಲ್ಲ ರೀ, ಓಕೆ ಓಕೆನ ಕುದ್ರೆ ಸಾಕು. ಈಗ ನೋಡ್ರಿ, ಸದ್ಯಕ್ಕೆ ನಾನು ಇದು ಏನಂದ್ರೆ ಶೇಂಗಾ ಸಾರು ಮಾಡೋದಕ್ಕೆ ಫ್ರೆಂಡ್ಸ, ಎಣ್ಣೆಯೊಳಗೆ ಜೀರಿಗೆ, ಸಾಸ್ಮಿ, ಬೆಳ್ಳುಳ್ಳಿ, ಕರಿಬೇವು, ಕೊತ್ತಂಬರಿ, ಒಂದು ಜವಾರಿ ಹಣ್ಣಾಗಿರುವಂಥ ಟೊಮೆಟೊನ ಹಾಕೀನಿ. ಸ್ವಲ್ಪ ಇವು ಬಿರುಸಿರ್ತಾವೆ ತೊಗುಟ್ಟು ಇಲ್ಲಿವ. ಹಳ್ಳಿ ಕಡೆ ಆದ್ರೆ ಸ್ವಲ್ಪ ಲಗುಟ್ ಮೆತ್ತಗಾಗಿ ಬಿಡ್ತಾವ್ರಿ. ಇಲ್ಲಿ ಯಾಕೆ ಸಿಟಿ ಕಡೆ ಟಮಾಟಿ ಎಣ್ಣೆಗೆ ಸ್ವಲ್ಪ ಮೆತ್ತಗೆ ಆಗೋದೇ ಇಲ್ರಿ. ಈ ಥರ ಸ್ವಲ್ಪ ಅದನ್ನು ನೋಡ್ರಿ, ಚಮಚಲ್ಲಿ ಹಿಂಗೆ ಮಾಡಿದ್ದೆ ಅಂದ್ರೆ ಮೆತ್ತಗಾಗಿ ಬಿಡ್ತಾವೆ ತೊಗಟಿ. ಇಷ್ಟು ಎಲ್ಲ ಹಣ್ಣು ಬಿಡಂಗ ಕುದಿಬೇಕ್ರಿ. ಇದಾಗ ಸ್ವಲ್ಪ ಅರ್ಶಿಣ ಪುಡಿ ಹಾಕಿನಿ ಎಣ್ಣೆಗ, ಒಂದು ಸ್ವಲ್ಪ ಮಸಾಲೆ ಖಾರ ಹಾಕಿನಿ. ಆಮೇಲೆ ಇಲ್ಲಿ ಸದ್ಯಕ್ಕೆ ನೋಡ್ರಿ, ಈ ಥರ ಮಾಡಿಟ್ಕೊಂಡಿರುವಂಥದ್ದು ಶೇಂಗದ ಪುಡಿ ರೀ. ಈಗ ಆಗಳೇ ನಾ ಈ ಥರ ಹಾಲಲ್ಲಿ ಮಾಡೀನಿ, ಸ್ವಲ್ಪ ಅದು ಮೆತ್ತಗಾಗಿರ್ತದೆ ನೋಡ್ರಿ. ಹೀಗಾಗಿ ಲಗುಟ್ ಉಡಂಗಿಲ್ಲ, ಅದು ಗಂಟು ಗಂಟದಂಗೆ ಆಗ್ಬಿಡ್ತೈತಿ. ನೆನೀತಂದ್ರೆ ಸಖತ್ತಾಗಿ ನಿಮ್ಗೆ ಈ ಥರ ಬರ್ತೈತಿ ನೋಡ್ರಿ. ಬೇಕಾದ್ರೆ ಟ್ರೈ ಮಾಡಿರಿ ನೀವು. ಮೊನ್ನೆ ನಂಗೆ ಒಬ್ರು ಸಿಸ್ಟರ್ ಕೇಳಿದ್ರು. ಸೊ ಇದು ಹೆಂಗನ ಸಾರಿಗೆ ಹಾಕ್ಬೇಕು ನೋಡ್ರಿ, ಹಂಗಾಗೈತಿ ಕೈ ಇದು ಮಾಡೋಣ, ಪರವಾಗಿಲ್ಲ, ಏನಾಗಂಗಿಲ್ಲ. ಒಬ್ರು ಕಮೆಂಟ್ ಮಾಡಿ ಕೇಳಿದ್ರು ನನಗೆ, ಶೇಂಗಾ ಸಾರು ಹೆಂಗೆ ಮಾಡ್ತೀರಿ ತೋರಿಸ್ರಿ ಅಂತೇಳಿ. ಈಗ ನೋಡ್ರಿ ಎಲ್ಲ ಮೆತ್ತಗಾಗಿ ಟಮಾಟಿ ಮೆತ್ತಗಾದ್ಮ್ಯಾಗ ಇದೇನು ಶೇಂಗದ ಪುಡಿ ನೆನೆ ಇಟ್ಕೊಂಡಿರ್ತೀವಿ ನೋಡ್ರಿ, ಅದನ್ನ ಹಾಕಿ ನಿಮ್ಗೆ ಎಷ್ಟು ಪ್ರಮಾಣದೊಳಗೆ ಬೇಕಾ ಸೊ ಅಷ್ಟು ನೀವು ನೀರು ಹಾಕ್ಕೊಂಡು ಮ್ಯಾಗ ಅದಕ್ಕೆ ಉಪ್ಪು ಖಾರ ಒಂದಂಗೆ ಹಾಕೊಂಡ್ಬಿಟ್ರಂದ್ರೆ ಶೇಂಗಾ ಸಾರು ಕ್ವಿಕ್ಕಾಗಿ ರೆಡಿ ಆಗಿಬಿಡ್ತದೆ ರೀ. ನಾನು ಜಾಸ್ತಿ ಮಾಡೋಕ್ಕೆ ಹೋಗಲ್ಲ, ತೀರಾ ಗಟ್ಟಿನೂ ಮಾಡಲಾಗಿನಿ, ತೀರಾ ತಿಳಿನೂ ಮಾಡಲಾಗಿ ನೋಡ್ರಿ. ಈ ಒಂದು ಹಂತಕ್ಕೆ ಮಾಡ್ತೀನಿ ನಾನು. ಇಷ್ಟೇ ನೋಡ್ರಿ. ಇದಕ್ಕೆ ಉಪ್ಪು ಖಾರ ಎಲ್ಲ ಬಾಯಿ ತುಂಬ ಹಾಕ್ಬಿಟ್ರೆ ಶೇಂಗಾ ಸಾರು ರೆಡಿ. ರೊಟ್ಟಿನೂ ಅದು ನೋಡ್ರಿ, ಬಿಸಿ ಬಿಸಿ ರೊಟ್ಟಿ ಅದು ರೀ. ಇದೊಂದು ಸ್ವಲ್ಪ ದಪ್ಪ ದಪ್ಪಗ ಮಾಡೀನಿ ರೀ ಊಟ ಮಾಡೋಕ್ಕೆ ಸದ್ಯಕ್ಕೆ. ಸೊ ಈಗಿನ ಪೂರ್ತಿಯಾಕ ಉಣ್ತೀವಲ್ಲ, ಹಂಗಾಗಿ ಸ್ವಲ್ಪ ದಿಪ್ಪಾಗಿ ಮಾಡಿದ್ರೆ ನಡೀತೈತಿ. ಅನ್ನನೂ ರೆಡಿ ಆಗೈತೆ ನೋಡ್ರಿ. ಸೊ ಇಲ್ಲೆಲ್ಲ ಮಾಡಿದ ರೊಟ್ಟಿ ಅದಾವ, ಮೆತ್ತನ್ ರೊಟ್ಟಿ. ಜ್ವರ ಅಂತೂ ಸುರಿಯಕತ್ತೈತಿ ನೋಡ್ರಿ ಫ್ರೆಂಡ್ಸ್, ಅಷ್ಟು ಜ್ವರ ಯಪ್ಪ ಮೈಯೆಲ್ಲ. ಎಲ್ಲರ ಹೊಲ್ದಾಗ ಹೋಗಿ ಕುಂತಿರ್ತಾರೆ ನೋಡ್ರಿ, ಜ್ವರ ಆಗುತ್ತಲ್ಲ, ಅಪ್ರಿ ಆಗತ್ತೈತಿ ಇಲ್ಲಿ ಸದ್ಯಕ್ಕೆ. ಹಂಚತ್ರ ಮಸ್ತ್ ಕದೈತ್ರಿ. ಸೌತಿಕಾಯಿ ಗಜ್ರಿ ತೊಳ್ಕೊಂಬಂದಾಳ್ರಿ ಸ್ನೇಹ, ಯಜಮಾನ್ರಿ ಕಟ್ ಮಾಡ್ಯಾರ. ಸಬ್ಬಸ್ಗಿ ಪಲ್ಯ ರೀ, ಶೇಂಗಾ ಸಾರು. ಬರ್ರಿ ಊಟ ಮಾಡಮಂತ. ರೊಟ್ಟಿ ಮಾಡೋಷ್ಟೊತ್ತಿಗೆ ಯಾ ಆಕಾರ ಆಗುತ್ತೆ ನೋಡ್ರಿ.
ಹಾಕ್ಲೇನಿದೆ.
ಎಲ್ಲರಿಗೆ ಹಚ್ಚಿರಿ.
ಹ್ಞೂ.
ಸೊ ಇನ್ನೇ ಈಗರ ರೊಟ್ಟಿ ಯಾಕ?
ಅದು ಅದೇನೊಂದು ತಾಡ್ತಾ ಸಣ್ಣದು. ತಾಟ್ ಬೇಕಲ್ಲ ಇನ್ನ ಆಕಿ ಒಂದು.
ಹ್ಞೂ, ಇನ್ನೊಂದು ತೊಗೊಂಬರ್ಬೇಕಿಲ್ಲ, ನಾಲ್ಕು ಬಂದಿದ್ದೀವಿ, ನಾಲ್ಕು ತಾಟ್ ತರ್ಬೇಕಿಲ್ಲ.
ಇಲ್ಲ, ತಾಟ್ ಇಲ್ಲ ಅಲ್ಲಿ.
ತಾಟಿಲ್ಲ. ಬಾಂಡೆಗಳು ತಿಕ್ಬೇಕು ಅನ್ಕೊಂಡೇನ್ರಿ, ಒತ್ತಾಗತ್ತಂತೆ.
ಅದು ಬಾಂಡೆ ಮೇಲೆ ತಗೋ.
ಮೊದಲು ಅಡ್ಗಿನ ಮಾಡಕ್ ನಿಂತೆ. ತೋ ಈಗ ಹೋಗಿ ಸ್ವಲ್ಪ ಮುಖ ತಕೊಂಡು ಕೈ ತೊಳ್ಕೊಂಡು ಊಟಕ್ಕೆ ಕುಂಡಿರ್ಬೇಕು ನೋಡ್ರಿ.
ಹ್ಞೂ. ಹಾಂ, ಬತ್ ನೋಡಿ ತಾಟ್ ಮುಂದೆ ಇಡು ಮುಂದೆ ಬರ್ತಾಳೆ.
ನಾನು ಮಜಾ ಅಲ್ರಿ, ಬಿಸಿ ಬಿಸಿದ ರೊಟ್ಟಿ, ಬಿಸಿ ಅಡುಗೆ ಊಟ ಮಾಡಕ್ಕೆ. ಅರ್ಧ ಪೌಣ ತಾಸ್ನಾಗ ಎಲ್ಲ ಅಡುಗೆ ಆಗ್ಬಿಡ್ತದ್ರಿ ನನ್ನ ಅಂಕರೋನು. ಬಟ್ ಇದೆಲ್ಲ ಗ್ಯಾಸ್ ಅದೆಲ್ಲ ಕ್ಲೀನ್ ಮಾಡ್ಕೋಬೇಕಾ, ಗ್ಯಾಸ್ ಕಟ್ಟಿನ ಅದನ್ನ ಆಮೇಲೆ ಮಾಡ್ಕೋತೀನಂತ. ಸೊ ಅನ್ನ ಒಂದು ನೀರು ಬಂದಿನ ಸ್ವಲ್ಪ ಕೆಲಸ ನನಗೆ ಗಡಿಬಿಡಿನೇ ಆತದ್ರಿ ಫ್ರೆಂಡ್ಸ್. ಎಲ್ಲನೂ ಒಬ್ಬಾಕಿನೇ ಮಾಡೋದಂದ್ರೆ ಸ್ವಲ್ಪ ಹೈರಾಣ ಆಗುತ್ತೆ, ಕಸ ಹುಡ್ಗೋದು ಮಾಡೋದು ಒಟ್ಟು ಸಜ್ಜಕ ಮಾಡ್ಬೇಕಂತಂದೆ. ಅವಲಿ ಇವ್ರು ಬಂದಾರ. ಸರಿ ಮೋ ಸ್ವಲ್ಪ ಜಾಗ ಬಿಡು.
ನೀರು ಬಂದಿನ ಸ್ವಲ್ಪ ಎಕ್ಸ್ಟ್ರಾ ಕೆಲ್ಸಗಳು ಉಳ್ಕೊಂಬಿಡ್ತಾವೆ ನೋಡ್ರಿ. ಎಲ್ಲ ಪೈಪದೆಲ್ಲ ಅಲ್ಲೇ ಬಿಟ್ಟಿನಿ. ಈ ಕಡೆ ಮಾಡಿದ್ನಂದ್ರೆ ಅದು ಉಳಿತೈತಿ, ಅದು ಮಾಡಿದ್ನಂದ್ರೆ ಇದು ಉಳಿತೈತಿ. ಒಟ್ಟು ಯಾವ್ದಾರು ಒಂದು ಉಳಿಯದ ನೋಡ್ರಿ. ಅಲ್ಲೊಂದು ಎಕ್ಸ್ಟ್ರಾ ಸ್ಟೀಲಿಂದು ಗುಂಡ ಹಂಡೆ ತುಂಬಿಟ್ಟಿನಿ ರೀ. ಯಾಕಂದ್ರೆ ಈಗ ಹಪ್ಪಳ ಕುಡಿಗೆ ಅದು ಮಾಡಕ್ಕೆ ಮತ್ತೆ ಎಕ್ಸ್ಟ್ರಾ ನೀರು ಬೇಕು ನೋಡ್ರಿ. ಇರ್ಲಿಕ್ಕೆ ಸಾಲಂಗಿಲ್ಲ, ಬ್ಯಾಸ್ಗ್ಯಾಗ ಒಮ್ಮೆ ನೀರು ಬರೋದೇ ಇಲ್ಲ. ಹಂಗಾಗಿ ಮತ್ತೆ ಎಕ್ಕರ್ಲಾಡೋದು ಬ್ಯಾಡ ಅಂತೇಳಿ <laughs> ಇದೆಲ್ಲ ಮತ್ತೆ ಆಮೇಲೆ ಹುಡುಕ್ಬೇಕು ನೋಡ್ರಿ. ಚಲೋ ಆತ್ರಿ. ಆ ತಪ್ಲದೆಲ್ಲ ಒತ್ತಡ ಗುಂಪಿ ಮಾಡಿದ್ನಿ ಅಂದ್ರೆ ಇವು ನೀರೇನು ಬಿಟ್ರಿ ಮತ್ತೆ ಹಂಗೆ ಹುಡ್ಕೋತೀನಿ. ಅದು ಅಂದ್ರೂ ಮತ್ತೆಲ್ಲ ಬಿದ್ದ ನೋಡ್ರಿ ತಪ್ಲಲ್ಲಿ, ಕೇಲ್ ಮ್ಯಾಗ ಅದು ಎಲ್ಲ ನೀರು ಹಂಗೆ ಬಿದ್ದ ನೋಡ್ರಿ. ಬರ್ರಪ್ಪ, ಈಗ ಪಟ್ ಪಟ್ ಮುಖ ತಕೊಂಡು ಕೈ ತಕೊಂಡು ಊಟ ಮಾಡಮ್. ಯಜಮಾನ್ರು ನೋಡ್ರಿ ಫ್ರೆಂಡ್ಸ, ಈಗ ಊಟ ಮಾಡಿ ಅವರು ಕೆಲ್ಸಕ್ಕೆ ಹೋದ್ರಿ. ಕೆಲ್ಸಕ್ಕೆ ಹೋಗೋ ಟೈಮ್ದಾಗ ಇವಾಗ ಪಿಲ್ಲೆ ಐಸ್ ಕ್ರೀಮ್ ಕೊಡ್ಸಂತ ಬೆನ್ನತ್ತಿದ. ಅವನೊಬ್ಬನಿಂದ ನಮ್ಮ ಮೂರು ಮಂದಿಗೆ ಐಸ್ ಕ್ರೀಮ್ ಸಿಕ್ತು. ಚೊಕೋಬಾರ್, ಮಿನಿ ಚೊಕೋಬಾರ್ ಇದು 10 ರೂಪಾಯಿಗೆ ಒಂದು, ಹೌದಿಲ್ಲ?
ಮೆನಿ ಚೋಕೋಬಾರ್.
ಪಿಲ್ಲೆನ ಒಬ್ಬನಿಂದ ನಮ್ಗೆಲ್ಲರಿಗೂ ಸಿಕ್ತು. ಬರ್ರಿ ಐಸ್ ಕ್ರೀಮ್ ತಿನ್ನಮಂತ. ಈ ಬ್ಯಾಸ್ಗ್ಯಾಗ ಸ್ವಲ್ಪ ತಣ್ಣನ್ ಕುಡಿಯಾಕ ತಿನ್ನಕ ಮಸ್ತ್ ಅನ್ಸತ್ರಿ. ನಮ್ಮ ಕೂಲರ್ ಚಾಲೂ ಐತ್ರಿ, ನಂದು ಆವಾಜ್ ಕೇಳತ್ತದಿಲ್ಲ, ಅದು ಕೇಳ್ರಿ ನಮ್ಗೆ ಕಮೆಂಟ್ ಮಾಡಿ. ಸೊ ಈಗ ಸ್ವಲ್ಪ ಸ್ವಲ್ಪ ವಿಡಿಯೋದಾಗ ಕೂಲರ್ದು ಆವಾಜ್ ಬರ್ತಿರ್ಬೋದ, ಯಾಕಂದ್ರೆ ಅದು ಪ್ಯಾನ್ ಇದ್ದು ಇಲ್ಲಾರ್ದಂಗೆ ರೀ. ಅವ್ವ ಪಿಲ್ಲೆ ಅದನ್ನ ಬಂದ್ ಮಾಡ್ಬಿಡಪ್ಪ, ಮ್ಯಾಗಿನ ಪ್ಯಾನ್ ಬಂದ್ ಮಾಡು. ಒಂದು ಸೌಂಡ್ ಜಳ ಜಳ ಗಾಳಿ ಹೊಡಿತದ್ರಿ, ಅದು ತಣ್ಣಗ ಗಾಳಿನೇ ಹತ್ತಲ್ಲ. ಬಂದ್ ಮಾಡು.
ಬಂದ್ ಮಾಡೋಣಲ್ಲ.
ಯಾವ ಬಾಳೆ ಮಾಲ ಕುಂದಿರ್ತಾಳ.
Ice cream.
ತಿನ್ ತಿನ್.
ಮೆನಿ.
ಬರ್ರಿ ಐಸ್ ಕ್ರೀಮ್ ತಿನ್ನನು.
ಮೆನಿ ಚೋಕೋಬಾರ್ ಚೋಕೋ.
ಟಾಯ್ಲೆಟನ್ನು ನಾನು ತೊಳೆದೆ ನೋಡ್ರಿ ಫ್ರೆಂಡ್ಸ. ಟಾಯ್ಲೆಟ್ ಅದೆಲ್ಲ ತೊಳೆದು ಈಗ ನೀರು ಇಟ್ಟೇನಿ ಮತ್ತೆ ಮೈ ತೊಗೊಳಕ. ಗ್ಯಾಸ್ ಕಟ್ಟೆ ಅದೆಲ್ಲನೂ ಕೂಡ ಒರ್ಸೈತಿ. ಈಗ ಸ್ನೇಹ ಕಸ ಹೊಳಿ ಅಂತ ಏನಿ, ಈಕಿ ಕಸ ಹೊಡಿತಾಳ. ಸ್ವಲ್ಪ ಮ್ಯಾಗ ಮ್ಯಾಗಿಂದೇನು ಅಷ್ಟೇ ಪರ್ಶಿ ಒರೆಸ್ತಾಳ್ರಿ ಫ್ರೆಂಡ್ಸ. ಈಗ ಒರ್ಸಕ್ಕೆ ಬ್ಯಾಸ್ರ ಆಗೈತೆ ನನಗಂತ್ರೂ. ಬಾಂಡೆಗಳು ಇನ್ನೂ ಅದಾವ್ರಿ, ತಿಕ್ಕೂ ಬೇಕಾ. ಸೊ ಈಗೆಲ್ಲ ಇದು ತಿಕ್ಕಿದ ಮ್ಯಾಗ ಸ್ವಲ್ಪ ಒಯ್ನ್ ಒಯ್ನ್ ಅಂತಕ್ಕೆ ಸಣ್ಸಂಗಿಲ್ಲ, ಅದಕ್ಕಂತೇಳಿ ಸ್ವಲ್ಪ ತಲೆ ಸ್ನಾನ ಮಾಡ್ಕೋಬೇಕು. ಎಣ್ಣೆ ಹಚ್ಕೊಂಡಿನಿ ರೀ. ಎಣ್ಣೆ ಹಚ್ಚಿ ಒಂದು ಸ್ವಲ್ಪ ಮಾಲಿಶ್ ಮಾಡ್ಕೊಂಡಿನಿ. ತೀರಾ ಏನು ಹಚ್ಕೊಳಂಗಿಲ್ಲ, ಪಚ್ ಪಚ್ ಅನ್ನಂಗೆ ಏನು ಹಚ್ಕೊಂಡಿಲ್ಲ ಎಣ್ಣೆನ. ಇಲ್ಲಿಕಪ್ಪ ಅಂದ್ರೆ ಹೊಟ್ಟೆ ಭಾಳ ಆಗಿಬಿಡ್ತೈತೆ ರೀ ನನಗೆ ಜಾಸ್ತಿ ಅದು ಎಣ್ಣೆ ಹಚ್ಕೊಂಡೆ ಅಂದ್ರೆ. ಅದಕ್ಕಂತೇಳಿ ಸ್ವಲ್ಪ ಈಗ ಲೈಟಾಗಿ ಹಚ್ಕೊಂಡಿನಿ. ಅಂದ್ರೆ ನಿನ್ನೆ ತಲೆ ಸ್ನಾನ ಮಾಡ್ಕೊಂಡಿದ್ದೆ ನಾನು. ನಿನ್ನೆ ಗುರುವಾರ ನೋಡ್ರಿ, ರಾಯರ ಪೂಜೆ ಮಾಡಬೇಕಾಗುತ್ತಲ್ಲ, ಅದಕ್ಕಂತೆ ತಲೆ ಸ್ನಾನ ಮಾಡ್ಕೊಂಡಿದ್ದೆ. ಬಟ್ ಇವತ್ತು ಒಂಚೂರು ತೊಳ್ಕೊಬೇಕಾ, ಹಾಗಾಗಿ ಮತ್ತು ಸ್ವಲ್ಪನೇ ಹಚ್ಕೊಂಡೆ ನೋಡ್ರಿ ನಾನು. ಅಂದ್ರೆ ನಿನ್ನೆ ಎಣ್ಣೆ ಹಚ್ಕೊಂಡಿರ್ಲಿಲ್ಲ. ಈ ನೀರು ಹಾಕೊಂಡು ತಲೆ ಸ್ನಾನ ಮಾಡ್ಕೊಂಡೆಪ್ಪ ಅಂತಂದ್ರೆ ಜಿಡ್ಡು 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 ಆದಂಗೆ ಆಗ್ಬಿಡ್ತಾವೆ. ಅದಕ್ಕೆ ಸ್ವಲ್ಪ ಎಣ್ಣೆ ಹಚ್ಕೊಂಡು ಬಿಸಿ ನೀರು ಹಾಕೊಂಡ್ರೆ ಸ್ವಲ್ಪ ಕೂದಲ ಮೆತ್ತಗದಂಗಾಗಿ ಉದುರು ಉದುರದಂಗಾಗಿ ಒಂಥರ ಆರಾಮಂತ ಅನಿಸ್ತದ. ಇಲ್ಲಿಗೆ ಅದು ಸೀಗ್ರಿ ಸೀಗ್ರಿ ಸೀಗ್ರದಂಗಾಗಿ ಯಪ್ಪ ಅದು ಹೇಳಕ್ಕೆ ಬೇಡ, ಬ್ಯಾಸ್ಗ್ಯಾಗ ಆ ಥರ ಆಗ್ಬಿಡ್ತೈತೆ ನೋಡ್ರಿ.
ಮಮ್ಮಿ, ಏನ್ ಕೆಲಸ ಮಾಡ್ಲಿ?
ಏನು ಮಾಡ್ತೀಯ ಹೇಳಿ ನೀ ಕೆಲಸ?
ನಂಗೆ ಗೊತ್ತಿಲ್ಲ.
ನಂಗೆ ಗೊತ್ತಿಲ್ಲ ಅಂದ್ರೆ ನೀನೆಲ್ಲ ಬೆಡ್ ಕ್ಲೀನ್ ಮಾಡೋಗು.
ನೀನೇ ಹೇಳು. ಅದು ನಂಗೆ ಮಾಡಕ್ಕಾಗಲ್ಲ.
ಹೋಗು. ಮತ್ತೇನು ಮಾಡ್ತೀನಿ ನೀನು? ಸುಮ್ ಕುಂತು ಬಿಡು. ಕಾಟದ ಮ್ಯಾಗ ಕುಂದ್ರಕ್ ಬರ್ತಿಲ್ಲ, ಸುಮ್ಮ ಬರ್ತಾ ಇಲ್ಲ.
ನಂಗೆ ಅರ್ಬಿ ಮಾಡೋ
ಅರ್ಬಿ ಮಾಡಿಸ್ತಿ. ಆಕಿ ಸ್ನೇಹಾಗೀಗ ಕಸ ಹೊಡೆದು ವರ್ಷ ವರ್ಷವ ಅಂತ ಏನು ನೋಡ್ರಿ, ಅದಕ್ಕೆ ನನಗೂ ಏನ್ರ ಕೆಲಸ ಹೇಳು ಮಮ್ಮಿ ಅಂತ ಹೇಳಕತ್ತಾನ. ಏನು ಹೇಳಪ್ಪ ನಿನ್ನ ಕೆಲಸ, ನಾನು ಏನು ಮಾಡ್ತಿದ್ದಿ, ಇದ್ದುದೆಲ್ಲ ಹದಗೆಡ್ಸಿ ಇಡ್ತಿದ್ ನೀನು. ಆಪಿಲ್ಲ ಈಗ ನೆಳ ಬರಕತ್ ನೋಡ್ರಿ, ಹೆಂಗೆ ಹೆಂಗೆ ಸಂಜೆ ಆಗುತ್ತಲ್ಲ ಹಂಗಂಗೆ ನೆಳ ಬರ್ತಿಲ್ಲ ಬಾಕ್ಲು ಮುಂದೆ. ಮತ್ತು ಮ್ಯಾಗಿನ ತಗಡಿನ ನೆಳ ತಳ ಬೀಳ್ತದ ನೋಡ್ರಿ ಈಗ. ಸೊ ಈ ದಿನ ಹಂಗೆ ಐತ್ರಿ. ಯಜಮಾನ್ರು ಹೋದ್ರು, ನಮ್ಗೆ ಐಸ್ ಕ್ರೀಮ್ ಅದೆಲ್ಲ ಆಗಲೇ ಕೊಡ್ಸಿದ್ರು ನೋಡ್ರಿ. ಅವ್ರು ಹೋದ್ರ ಎಲ್ಲ ಬುಟ್ಟಿ ಖಾಲಿ ಮಾಡಿ ಇಟ್ಟಿನ ತಿಕ್ಬೇಕಂತೇಳಿ ಇನ್ನು ಅಡ್ಗೆ ಒತ್ತಾಗುತ್ತೆ.
ಮಮ್ಮಿ, ದಿದ್ದಿ ದಿದ್ದಿ ಏನ್ ಹೇಳಕತ್ತಾಳ?
ಇದಾರ ಮಾಡ್ಕೋಬೋದು ಇವತ್ತು ಬ್ಯಾಸರ ಆತಂದ್ರೂ. ಏನಂತ
ದಿದ್ದಿ ನಿಂದ ಅವ್ರಿ ಅರ್ಬಿ ಕೊಟ್ಟಿಲ್ಲ ನಾನು.
ಚಂತನ 28 ಗರಣಿ ಹೇಳ್ಕೊಂಡು ಕುಂಡಿರ್ತಿದ್ದಿ, ಸುಮ್ ಕುಂದಿರಿ, ಗಪ್ಪಿರ್ರಿ. ತಿಳಿತಿಲ್ಲ?
ಅಕ್ಕಿ.
ತಿಳಿಯಿತು. ಬಡ ಬಡ ಮಾಡೋದಿಲ್ಲ, ವಿಡಿಯೋ ಮಾಡತ್ನ್ಯಾಂಗ ಡಿಸ್ಟರ್ಬ್ ಮಾಡಂಗಿಲ್ಲ ನಡ್ಬರ್ಕ. ಸೈಲೆಂಟ್ ಕುಂದ್ರದಪ್ಪ, ಗುಡ್ ಬಾಯ್ ಹಂಗ. ಹಾಂ, ನೀ ಗುಡ್ ಬಾಯ್ ಅದಿಲ್ಲ?
ನಾ ಮೊದಲು ಏನಾರ ಹೇಳ್ತೀನಿ.
ನೀ ಗುಡ್ ಬಾಯ್ ಅದೇ ಬ್ಯಾಡ್ ಬಾಯ್ ಅದೆಯಾ?
ನಾ ಮೊದಲು ಏನಾರ ಹೇಳ್ತೀನಿ.
ನೀ ಹೇಳ್ತಿದ್ದಿ, ನೀ ಹೇಳಕತ್ ನಿಂದಿರು. ಯವ್ವ ಫ್ರೆಂಡ್ಸ, ಬ್ಯಾಸರ ಆಗ್ಬಿಟ್ಟೈತೆ ನೋಡ್ರಿ ಈಗಂತೂ. ಇದೆಲ್ಲ ಹುಡುಗ್ಬೇಕಲ್ಲ, ಇದೆಲ್ಲ ದೊಡ್ಡ ನನ್ನ ಗುಡ್ಡ ನೋಡ್ರಿ ಸದ್ಯಕ್ಕೆ. ಇದು ಎದಿ ಮ್ಯಾಗ ಕುಂತಂಗೆ ಆಗ್ಬಿಟ್ಟೈತಿ ಇದೆಲ್ಲ ನೀರು ಪೈಪ್ ಮಾಡ್ಸೋದು ಯವ್ವ. ಸೊ ಬರ್ರಿ ಸದ್ಯಕ್ಕೆ ಮೆಂತೆ ಹೆಂಗಾಗ್ಯಾವ ಅಂತ ನೋಡಮ್. ಮೆಂತೆ ನೋಡ್ರಿ ಎಷ್ಟು ಚಂದಾಗ ಹೈಟಾಗಿ ಬರಕತ್ತಾವ. ನಾನು ಒಮ್ಮೆ ಗುಂಪಾಗಿ ಜಾಸ್ತಿನೇ ಹಾಕಿದ್ದೀನಿ ರೀ. ನನಗೆ ಮೊನ್ನೆ ಒಬ್ರು ಸಿಸ್ಟರ್ ಅವ್ರು ಕಮೆಂಟ್ ಮಾಡಿದ್ರು, ಸ್ವಲ್ಪ ಭಾಳ ಗುಂಪಾಗ್ಯಾವ್ರಿ, ನೆಕ್ಸ್ಟ್ ಟೈಮ್ ಸ್ವಲ್ಪ ಕಡಿಮೆ ಹಾಕ್ರಿ ಅಂತೇಳಿ. Thank you sister ಈ ಥರ ಸಜೆಷನ್ ಕೊಟ್ಟಿದ್ದಕ್ಕೆ. ಮತ್ತು ನಾನು ಏನು ಮಾಡ್ತೀನಿ ರೀ ಅಂತಂದ್ರೆ, ಇವು ದ್ವಿದಳ ಅಂತಕ್ಕೆ ಹೇಳ್ತಾರೆ ನೋಡ್ರಿ ಇವು. ಅಂದ್ರೆ ಈಗ ಎರಡು ಎಲೆ ನೋಡ್ರಿ ಸದ್ಯಕ್ಕೆ. ಇವು ಏನದ ನೋಡ್ರಿ, ಇದು ಭಾಳ ಅಂದ್ರೆ ಭಾಳ ಒಳ್ಳೇದಂತ್ರಿ ಸದ್ಯಕ್ಕೆ ಆರೋಗ್ಯಕ್ಕಿದು. ಮೆಂತ್ಯನ ಮೊಳಕೆ ಬರ್ಸಿ ನಾವು ಹೆಂಗೆ ತಿಂತೀವಿ ನೋಡ್ರಿ, ಅದಕ್ಕಿಂತ ಇದು ಚಲೋ ಅಂತ ಹೇಳ್ತಾರೆ ನೋಡ್ರಿ. ಇದ್ರಾಗ ಪ್ರೋಟೀನ್ ಜಾಸ್ತಿ ಸಿಗುತ್ತಂತ ನೋಡ್ರಿ. ಇದನ್ನ ಕಚ್ಚನೆ ತಿನ್ಬೇಕು ಮಕ್ಳಿಗೆ. ಅದು ನಾನು ಎರಡೆರಡು ಮೂರು ಮೂರು ಎಲೆ ಮುಂಜಾನೆ ಎದ್ದ ತಕ್ಷಣನೇ ಕಿತ್ತಿ ಕೊಡ್ತೀನಿ. ಸೊ ಹಾಗಾಗಿ ಅವಕ್ಕೆ ಬೆಳೆದಕ್ಕೂ ಬಾಜುಕ ಜಾಗ ಬಿಟ್ಟಂಗೂ ಆಗುತ್ತೆ, ಮತ್ತು ಗಾಳಿನೂ ಅಂದ್ರೆ ಆಮ್ಲಜನಕನೂ ಕೂಡ ಸಿಕ್ಕಂಗಾಗುತ್ತೆ. ಹಾಗಾಗಿ ನಾನು ಇದೇ ಉದ್ದೇಶ ಇಟ್ಕೊಂಡೆ ಜಾಸ್ತಿನೇ ಹಾಕಿದ್ದೀನಿ ರೀ ಒಮ್ಮೆ. ಈಗ ನಡ್ಬರ್ಕ ಒಂದೊಂದು ಎರಡು ನಾಲ್ಕು ಎಲೆ ನಾಲ್ಕು ಇದು ಎಲೆ ಕಿತ್ತಿ ಕಿತ್ತಿ ಈ ಥರ ಎಲೆ ತಿನ್ನೋದು ನೋಡ್ರಿ. ಮತ್ತು ಅದ್ರ ಪಾಡಿಗೆ ಉಳ್ದಿದ್ದೆಲ್ಲ ಬೆಳಿತಾವೆ ನೋಡ್ರಿ ಒಂಚೂರು. ರೊಕ್ಕ ಕೊಟ್ರೆ ಏನ್ರಿ ದುನಿಯಾದ ಸಿಗ್ತೈತಿ ಇಲ್ಲ ಅನ್ನಂಗಿಲ್ಲ, ಬಟ್ ನಮ್ಮ ಕಣ್ಣೆದ್ರಿಗೆ ಈ ಥರ ಬೆಳೆದಿದ್ದು ನನಗೆ ಭಾಳ ಅಂದ್ರೆ ಭಾಳ ಖುಷಿ ಐತೆ ನೋಡ್ರಿ. ಸ್ವಲ್ಪ ಅಗಳ ತೊಳೆದ್ನೆಲ್ಲ ಎಲ್ಲನೂ. ಇದು ಕೆಳಗಡೆ ನಾನು ಪ್ಲಾಸ್ಟಿಕ್ ಲಾಸ್ಟ್ ಟೈಮ್ ಪ್ಲಾಸ್ಟಿಕ್ ಹಾಕಿದ್ದೀನಿ ರೀ, ಅದು ಅಷ್ಟೊಂದೇನು ಒಳ್ಳೇದಲ್ಲ ಅಂತೇಳಿ ಈ ಸರಿಗೆ ನಾನು ಇದನ್ನ ಹಾಕೀನಿ ರೀ ಪೇಪರ್ ಹಾಳೆ. ಈ ಬುಟ್ಟಿ ತಳ ಪೇಪರ್ ಹಾಳೆ ಹಾಕಿ ಮ್ಯಾಗ ಅದನ್ನೆಲ್ಲ ಹಾಕಿ ನಾನು ಇದನ್ನು ಮಣ್ಣು ಅದನ್ನೆಲ್ಲ ಹಾಕಿ ಬೀಜ ಹಾಕೀನಿ. ಸೊ ಹಾಗಾಗಿ ಅದು ಸ್ವಲ್ಪ ನೀರು ಹಾಕೋಣ ಕೆಳಗೆ ಸೋರ್ ಬಿಡುತ್ತೆ ರೀ, ನೀರು ಚಲನ ಈ ಥರ ಎಲ್ಲ ಇದು ಹಾಕತ್ತದ. ಆಗಳ ತೊಳೆದೆ ನಾನು.
ಹಾಗಾಗಿ ಮತ್ತದು ಬುಟ್ಟಿನ ಮ್ಯಾಗ ಇಟ್ಟಿನಿ ನೋಡ್ರಿ ಬಕೆಟ್ ಮ್ಯಾಗ. ಇಲ್ಲಿ ಕೊತ್ತಂಬರಿ ಯಾಕೆ ಬರಲೇ ಇಲ್ರಿ ಫ್ರೆಂಡ್ಸ್. ಅವು ಇಷ್ಟ ಒಂದು 4 ಗಿಡಗಳು ಮ್ಯಾಗ ಬಂದವ್ರಿ. ಏನು ಪ್ರಾಬ್ಲಮ್ ಅಂತ ಗೊತ್ತಾಗಲಿಲ್ಲ. ಆ್ಯಕ್ಚುಲಿ ಅದು ಮತ್ತು ಇದು ಮೆಂತೆ ಮತ್ತು ಧನಿಯಾ ಎರಡು ಒಂದೇ ದಿನ ಹಾಕಿನಿ. ಇಷ್ಟಾದರೂ ಬಂದಾವ ಪರವಾಗಿಲ್ಲ. ಈಗ ಒಂದಿನ ನಾಷ್ಟ ಮಾಡಿದ್ನೆ ಹರ್ಕೊಂಡಂದ್ರೆ ಅದು ಖುಷಿ ಆಗ್ಬಿಡುತ್ತೆ ರೀ. ಆಲ್ರೆಡಿ ಇಲ್ಲಿ ನೋಡ್ರಿ ಧನಿಯಾದ ರೂಪ ಬರಾಕತ್ತದ. ಇಲ್ಲಿ ಮೆಂತೆ ಹರಿದಿದ್ದು ನೋಡ್ರಿ, 2 ಎಲೆ ಕಿತ್ಕೊಂಡು ಉಳ್ದಿದ್ದು ಇದ್ರಾಗ ಒಕ್ಕಟ್ಟಿ ನಾನು. ಸೊ ಇದು ಮತ್ತು ನೀರು ಹಂಗೆ ಬಿಟ್ಟು ಕಡ್ಡಿ ಬೆಳಗ್ಗೆ ತೊಗೊಂಡು ಹುಡ್ಗಿದ್ನಂದ್ರೆ ಹೋಗ್ಬಿಡ್ತಿತ್ತು ಇದು. ಬಟ್ ಮತ್ತೆ ಹುಡುಕ್ತೀನಿ ರೀ ನೆಕ್ಸ್ಟ್. ಇಲ್ಲೆಲ್ಲ ಸ್ವಚ್ಛ ಅಂದ್ರೆ ಸ್ವಚ್ಛ ಆಗೈತೆ ನೋಡ್ರಿ ಮಳೆಗೆ ನಮ್ಮದು. ಏ ಏ ಪಿಲ್ಯ ಪಿಲ್ಯ ನೀ ಬಿಡ್ತೇನೆ ಈಗಿಲ್ಲ? ಏಟ್ ಬೇಕಾಗೆ ನಿಂಗೆ? ಆ ಎಟ್ರ ಅರ್ಬಿ ಬಿಡ್ತಿ ಚಂದನ ನೀನು ಕೋತಿ. ಹಾಂ, ಮೆಂತೆ ಸ್ವಲ್ಪ ಬಾಯಾಗ ಕೈಕೆ ಅಂತ ಅನ್ಸತ್ರಿ, ಬಟ್ ಪರವಾಗಿಲ್ಲ. ಸೊ ಈ ಕಡೆ ಬಂದು ಏಸಿನಾಗೈತಿ ವಿಡಿಯೋ ಮಾಡ್ತಾ ನಾನು. ಬಾದಾಮ್ಕಾಯಿ ಸಣ್ಣವ್ರಿದ್ದ ಜಗ್ಗಿ ತಿಂತಿದ್ವಿ ರೀ ನಾವಂತೂ. ಎಲ್ಲ ಮನೆ ಮನೆ ಯಾರ್ಯಾರಿಗೆ ಮನೆ ಮುಂದೆ ಬಾದಾಮಿಕಾಯಿ ಗಿಡ ಇರ್ತಿದ್ವು ನೋಡ್ರಿ, ಅಲ್ಲೆಲ್ಲ ನಮ್ಮದೇ ಹಾವಳಿ ಅಂತಲೇ ಹೇಳ್ಬೋದು. ಹೋಗಿ ಮಧ್ಯಾಹ್ನ ಟೈಮ್ದಾಗ ಹೋಗ್ತಿದ್ರಿ, ಮಟ್ಟ ಮಟ್ಟ ಮಧ್ಯಾಹ್ನ ಟೈಮ್ದಾಗ ಹೋಗಿದ್ರೆ ಅವ್ರು ಮಕ್ಕೋತಿದ್ರಲ್ಲ, ಬಾಕಲೆದೆಲ್ಲ ಲಾಕ್ ಮಾಡಿ ಮಕ್ಕೋತಿದ್ರು. ಸೊ ಹಾಗಾಗಿ ನಾವೇನೈತಿ ಹೋಗಿ ಅಂಥ ಟೈಮ್ನಾಗ ಕಲ್ಲು ಹೋಗೋದು, ಅವನ್ನ ಅರ್ಧಂಬರ್ಧ ಹಣ್ಣಾಗಿದ್ರು ತಿನ್ನೋರು ಅವ್ನ ತೊಗೊಂಬಂದು ಮ್ಯಾಗಿಂದೆಲ್ಲ ತೊಗಟಿ ಅದೆಲ್ಲ ತಿಂದು ತಿಂದು ರಸ ನುಂಗಾರು, ಹುಳಿ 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 ಚಂದ ಇರ್ತೈತ್ರಿ ಅದು. ಆಮೇಲೆ ಏನೈತಿ ಕಲ್ಲಿಲೆ ಕುಡ್ತಿದ್ವಿ, ಒಳಗಡೆ ಬಾದಾಮಿ ತೆಗೆದು ತಿಂತಿದ್ವಿ. ಇಲ್ಲೆಲ್ಲ ಬ್ಯಾಕ್ಗ್ರೌಂಡ್ ಎಷ್ಟು ಚಂದ ಅದ ನೋಡ್ರಿ ಗ್ರೀನರಿ.
ನಂಗೂ ಕೊಡ್ಬೇಕಾಗಿತ್ತು.
ವಿಡಿಯೋ ಲೈಕ್ ಮಾಡ್ರಿ ಅಂತ ಹೇಳು,
ವಿಡಿಯೋ ಲೈಕ್ ಮಾಡ್ರಿ,
ಶೇರ್ ಮಾಡ್ರಿ, ಮತ್ತು ಕಮಿಟ್ ಮಾಡ್ರಿ, ಕಮಿಟ್ ಮಾಡ್ರಿ, ಕಮಿಟು.
ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ. ನಂಗೂ ಕೊಡ್ಬೇಕಾಗಿ.
ಇಲ್ಲಿ ನೋಡ್ರಪ್ಪ ಫ್ರೆಂಡ್ಸ, ಮಾನ್ಕಾಯಿ ಬರೇ 2 ವರ್ಷ ಐತ್ರಿ ಇಲ್ಲಿ ಬಂದು ನಾವು. ಇಲ್ಲಿಂದ ನೋಡೇನೆ ಬಾಯ ನೀರು ತರೋದಾಗೈತಿ. ವಾವ್, ಸಣ್ಣ ಮಿಡಿಗಾಯಿ ಅಂತಾರೆ ನೋಡ್ರಿ, ಆ ಥರ ಆಗ್ಯಾವ ನೋಡ್ರಿ.
ತಿನ್ನ ಕುಡಿಯಕ ಅನ್ಸಾಕತೈತಿ.
ಒಂದರ ಕಾಯಿ ಸಿಕ್ಕಿಲ್ಲ ನೋಡ್ರಿ ನಮಗಿಲ್ಲಿ. ಈ ಟೈಮ್ದಾಗ ಹೋಗಿ ಒಂದಿಷ್ಟು ಕಲ್ಲದು ಹೋಗೋದು ಒಕ್ಕಟ್ರೆ ತೊಗೊಂಬರ್ಬೋದು. ಬಟ್ ಸಣ್ಣ
ನಿಂಕಂಗಿಲ್ಲ ಕಲ್ಲು ಕಾಟಕ್
ವಯಸ್ಸಿನಾಗಿಂದು ಅದು ನಮಗೇನು ಗೊತ್ತಾಕಿದ್ದಿಲ್ಲ.
ಅಲ್ಲಿ ಹೋಗಂಗಿಲ್ಲ.
ಈಗ ದೊಡ್ಡವರಾಗಿ ಪ್ರೆಸ್ಟೀಜ್ ಪ್ರಾಬ್ಲಮ್ ರೀ, ಪ್ರೆಸ್ಟೀಜ್ ಪ್ರಾಬ್ಲಮ್ ಬರ್ತದೆ ನೋಡ್ರಿ. ಈಗ ಯಾರು ಏನರ ಅಂತಾರನಪ್ಪ. ಅದ್ರಾಗ ಇದೊಂದು ಏರಿಯಾ ಒಂದು ಸ್ವಲ್ಪ ಸ್ಟ್ಯಾಂಡರ್ಡ್ ಐತ್ರಿ ಫ್ರೆಂಡ್ಸ.
ಮನೆ ಹುಂಚಿಕಾಯಿ ಗಿಡ,
ಯಾರು ಹಿಂಗತೆ ಎಲ್ಲ ಹರ್ಕೊಳೋದು ಮಾಡೋದು ಕೇಳೋನು ಕೇಳಲ್ಲ.
ಹುಂಚಿಕಾಯಿ ಗಿಡ
ಪಕ್ಕದಲ್ಲಿ ಅಲ್ಲೇ ರೋಡ್ನಾಗ ಬಿದ್ರೂ ಯಾರೂ ಹರ್ಸ್ಕೊಂಡು ಹೋಗಲ್ರಿ ಆ ಥರ. ಇಲ್ಲಿ 4-5 ಗಿಡಗಳು ಇಲ್ಲೇ ಸುತ್ತಮುತ್ತ ಅದಾವ್ರಿ. ಅದು ಹೋದ ವರ್ಷ ಆಗಿತ್ತು ಮಾವಿನಕಾಯಿ, 3 ವರ್ಷಕ್ಕೊಮ್ಮೆ ಆಗ್ತಾವಂತ್ರಿ. ಅದ್ರೊಳಗೆ ಜವಾರಿ ಕಾಯಿ ಅದಾವ್ರಿ. ಬಸ್ತ್ ಗಿಡ ಎಲ್ಲ ಒಜ್ಜೆಯಾಗಿ ಜೋತ್ ಬೀಳ್ತಿತ್ತು, ಆ ಪರಿ ಕಾಯಿ ಹಾಕವ. ಬಟ್ ಈ ವರ್ಷ ಆಗಿಲ್ಲ ರೀ ಅದು, ಹೋದ ವರ್ಷ ಆಗಿತ್ತು. ಆ ಕಡೆಗೆ ಅಲ್ಲೆಲ್ಲ ನೋಡ್ರಿ, ಅಲ್ಲೊಂದು ಗಿಡ ಐತಿ, ಇಲ್ಲೊಂದು ಗಿಡ ಐತಿ, ಇಲ್ಲೊಂದು ಐತಿ, ಮತ್ತು ಆಮೇಲೆ ಅಲ್ಲಿ ಒಂದದ, ಇಲ್ಲೊಂದದ.
ಅಲ್ಲಿ ಒಂದೈತಿ.
ಆ ಕಡೆ.
ಒಂದೈತಲ್ಲ.
ಹ್ಞೂ, ಎಲ್ಲ ಕಡೆ ಇದು ಪೇರು ಇದ್ರೂ ಉಪಯೋಗ ಇಲ್ರಿ. ಇದು ಗಿಡ ಏನು ಜಾಸ್ತಿ ಕಾಯಿನ ಆಗಲ್ಲ. ಅದು ಕಾಯಿ ಆದ್ರೂ ತಿನ್ನೋಕ್ಕೂ ಯೋಗ್ಯ ಇಲ್ರಿ, ಹುಳ ಬಿಡ್ತಾವ ಲಗೊಟ್ಟನೆ.
ಮಮ್ಮಿ, ಹುಂಚಿಕಾಯಿ ಗಿಡ.
ಹಾಂ, ಹುಂಚಿಕಾಯಿ ಗಿಡ ಎಲ್ಲ ಐತೆ ಅಲ್ಲ, ಅದು ಮಾವಿನಕಾಯಿ ಗಿಡ, ಹುಂಚಿಕಾಯಿ ಗಿಡ ಅಲ್ಲ.
ಹುಂಚಿಕಾಯಿ ಗಿಡ.
ಅಲ್ಲೂ ಆಗೈತೆ ನೋಡ್ರಿ ಕಾಯಿ, ಎಷ್ಟಾಗೈತೆ ನೋಡ್ರಿ ಆ ಗಿಡಕ್ಕೆ.
ತಿನ್ನು.
ಹಾಂ ನೋಡ್ರಿ, ಮಸ್ತ್ ಆಗ್ಯಾವ ನೋಡ್ರಿ ಆ ಗಿಡಕ್ಕೆ ಕಾಯಿ, ದೊಡ್ಡ ಆಗ್ಯಾವ ಆಲ್ರೆಡಿ. ಒಂದೊಂದು ಕಾಯಿ ಲಗುಟ್ ಬಂದ್ಬಿಡ್ತಾವೆ ರೀ, ಒಂದೊಂದು ಕಾಯಿ ಲೇಟಾಗಿ ಬರ್ತಾವ.
ಸಣ್ಣ ಆಗ್ಯಾವ.
ಸೊ ಈ ಗಿಡಕ್ಕೂ ಕಾಣ್ಸಕತ್ತಿರ್ಬೋದು ನಿಮಗೆ ನೋಡ್ರಿ, ಇಲ್ಲಿನೂ ಕಾಣ್ಸಕತ್ತಿದಾವ.
ಕುಡಿಯಾಕ ಅನ್ಸಕತ್ತೈತದು.
ಹಾಂ.
ಕುಡಿಯಾಕ ಅನ್ಸಕತ್ತೈತಿ.
ಹ್ಞೂ, ಮಾವಿನಕಾಯಿ ಉಪ್ಪು ನೋಡ್ರಿ, ಈಗ ಚಂದ ಕಾಣ್ಸಕತ್ತ ನೋಡ್ರಿ ಅಲ್ಲಿ ಕಾಯಿಗಳು.
ನಂಗೆ ಭಾಳ ಇಷ್ಟ. ನಂಗೆ ಭಾಳ ಇಷ್ಟ ಅದು.
ಇಲ್ಲೇ ಐತ್ರಿ ಗಿಡ, ಮಸ್ತ್ ಆಗ್ಯಾವ ನೋಡ್ರಿ ಇಲ್ಲಿನ ಕಾಯಿ, ಮಿಡಿಗಾಯಿ ಹತ್ತಾರಲ್ಲ ಹಂಗಾಗೈತ್ರಿ.
ನಂಗೆ ಭಾಳ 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 ತುಂಬ ಇಷ್ಟ.
ಇದು ಕುಟ್ಟಿ ಒಂಚೂರು ಅಳ್ಳುಪ್ಪ ಮತ್ತು ಒಂಚೂರು ಖಾರ ಹಾಕಿ ತಿಂದ್ಬಿಟ್ರೆ ನನಗೀಗ ಬಾಯ ನೀರು ಬರಕತ್ತವ ನೋಡ್ರಿ.
ಆಯ್ ಶಕ್ತಿ ಗುಂಗಿ ಬಿಟ್ಟು ನಂಗೆ ಅದು ತುಂಬ ಇಷ್ಟ.
ಯಜಮಾನ್ರು ಮೊನ್ನೆ ತೊಗೊಂಬಂದಾರೆ ಎರಡು ಕಾಯಿ, ಬಟ್ ಆ ಥರ ರೊಕ್ಕ ಕೊಡ್ತಂದು ತಿನ್ನೋಕ್ಕಿಂತ ಈ ಥರ ಮನೆ ಹತ್ರನೇ ನಾವು ನೋಡ್ದಂಗೆ ಕಾಯಿನ ಹರ್ಕೊಂಡು ತಿನ್ನೋದು ಟೇಸ್ಟ್ ಬೇರೆ. ನೋಡಮಂತ್ರಿ, ಎಲ್ಲ ಕಾಯಿ ಸೀಸನ್ ಮುಗಿದ್ರಾಗ ಒಂದಾದ್ರೆ ಹರ್ಕೊಂಡು ತಿನ್ಬೇಕಂತ ಭಾಳ ಆಸೆ ಅಂತ ಅನ್ಸಕತ್ತೈತೆ ನನಗಂತ್ರೂ. ಓಕೆ ರೀ ಫ್ರೆಂಡ್ಸ, ಇಲ್ಲಿ ನೋಡ್ರಿ ಇದು ಸಬ್ಬಸ್ಗಿ ಆಗಲೇ ಸೋಸಿ ಇದು ಮಾಡಿದ್ನಲ್ರಿ, ಅದ್ರದ್ದು ತಪ್ಲಿದು. ಇದನ್ನು ಒಣಗಿಸಿ ಅಲ್ಲಿ ಬಕೆಟ್ನಾಗ ಹಾಕ್ತೀನಿ ರೀ. ಹಾಕಿ ಮತ್ತೆ ಮ್ಯಾಗ ಒಂಚೂರು ಮಣ್ಣು ಹಾಕಕ್ಕೆ ಬರ್ತೈತಿ, ಹೌದಿಲ್ರಿ? ಒಳ್ಳೆ ಗೊಬ್ಬರ ತಯಾರಾಗ್ತದೆ. ಮೊದಲೆಲ್ಲ ತಿಪ್ಪಿ ಗೊಬ್ಬರ ಹಾಕ್ತಿದ್ರಲ್ರಿ ಹೊಲಕ್ಕೆ, ಎಷ್ಟು ಚಂದ ಬೆಳೆ ಬೆಳೆದ್ರಿ ಅದೆಲ್ಲ. ಈಗೆಲ್ಲ ಅದು ಪುಡಿ ಹಾಕು, ಇದು ಪುಡಿ ಹಾಕಿ, ಔಷಧ ಹಾಕು, ಇದು ತಿಂದು ತಿಂದು ನಾವು ಏನು ಆರೋಗ್ಯನೇ ಇಲ್ಲದಂಗೆ ಆಗೈತ್ರಿ. ಹ್ಞೂ ರೀ, ಕುರುಡಿಗೆ ಎಷ್ಟು ಚಂದಾಗಿದಾವ ಇವು. ಫಸ್ಟ್ನೇದ್ಕಿನ್ನ ಎರಡನೇದು ಚಲೋ ಆಗ್ಯಾವ ರೀ, ಎರಡನೇದ್ಕಿನ್ನ ಈ ಸರಿ ಹಾಕಿದ್ದು ಮಸ್ತ್ ಆಗ್ಯಾವ ನೋಡ್ರಿ, ಸಖತ್ತಾಗಿದಾವ. ಎಷ್ಟು ತೆಳಗಾಗ್ಯಾವ ನೋಡ್ರಿ ಇವು ಹಪ್ಪಳ, ನೋಡ್ತಿರ್ಬೋದು ನೀವು ಇಲ್ಲಿ. ಎಲ್ಲ ಮದುವೆ ಆದ್ಮ್ಯಾಗನೇ ಅದು ಯಾರೂ ಕಲ್ಸಿಲ್ರಿ ನನಗೆ, ಬೇರೆದವ್ರದ್ದು ಮಾಡೋದು ನೋಡಿ ಹೆಂಗೆ ಮಾಡಿರಂತ ಕೇಳಿ ನಾನು ಟ್ರೈ ಮಾಡಿ ಟ್ರೈ ಮಾಡಿ ಒಂದು ಸಲ ಎರಡು ಸಲ ಕೆಡಿಸಿ ಆಮೇಲೆ ಸುದ್ದ ಮಾಡಕ್ಕೆ ಕಲ್ತೀನಿ ನೋಡ್ರಿ ಫ್ರೆಂಡ್ಸ್. ನಾನು ಅಂಕೋರಿ ನಾ ಬುಟ್ಟ್ಯಾಗೂ ಅದಾವ್ರಿ ಮನೆ ಮಾಡಿದ್ದು ಜೀರಿಗೆ ಹಾಕಿನಿ. ಈ ಸರಿ ಜೀರಿಗೆ ಪಾರ್ಗಿ ಏನೂ ಹಾಕೋಕೆ ಹೋಗಿಲ್ರಿ. ಈ ಕಡೆದ್ದು ಮೊನ್ನೆ ಈಗ 4-5 ತಿಂಗಳಿಂದ ಮಾಡತ್ತಿದ್ದೆ ನೋಡ್ರಿ ಫ್ರೆಂಡ್ಸ, ಆವಾಗಿನ ರೀ ಇವು.
ಬಾಯ್ ನೀವು ಬಾಯ್
ಇವು ಒಂದು ಸ್ವಲ್ಪ ಜೀರಿಗಿದ್ದವು ಅದಾವು, ಒಂದು ಸ್ವಲ್ಪ ಜೀರಿಗೆ ಇಲ್ಲಾರ್ದದ ನೋಡ್ರಿ ಇವನು. ಇವು ಚಂದ ಆಗ್ಯಾವ್ರಿ, ಬೆಳ್ಳಗ ಮಸ್ತ್ ಆಗ್ಯಾವ.
ಮಾಕಡಿ ಮಾಕಡಿ ಎಲ್ಲ.
ಒಟ್ಟು ಏನ್ರ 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 ಗದ್ದಲ ಎಬ್ಬಿಸ್ ಕುಂತು ಬಿಟ್ಟಿರ್ತೀರಿ ಇಬ್ರು, ಹೌದಿಲ್ಲ?
ನಾವು ಏನಿಲ್ಲ.
ಈಗೆಲ್ಲ ಸಾಲ್ ಸೂಟಿ ಬಿಟ್ಟು ಒಳಗೆ ಸಾಲ್ ಚಲೋ ಆಗೋದ್ರಾಗ ಹಣೆ ಬರ್ ಪೇರೆಂಟ್ಸ್ ಇದೇನು ಚಂದ ಇರಲ್ಲ ನೋಡ್ರಿ.
ಗಾಡ್ವರತಿ
ಸಾಲಿ ಚಾಲು ಇದ್ದಾಗ ಒಂದು ಕಿರಿಕಿರಿ, ಎಳಿಬೇಕು, ಮಕ್ಕಳಿಗೆಲ್ಲ ರೆಡಿ ಮಾಡಬೇಕು, ಡಬ್ಬಿ ಕಟ್ಟಬೇಕು, ಬರೋಣ ಅಭ್ಯಾಸ ಮಾಡಿಸ್ಬೇಕು, ಅದೊಂಥರ ಕಿರಿಕಿರಿ.
ಗಾಡ್ವರತಿ ದೀದಿ. ಓಯ್, ಗಡ್ಬರತಿ ಗಡ್ಬರತಿ ಗಡ್ಬರತಿ.
ಇದು ಸೂಟ್ಯಾಗ ಇವು ಮಕ್ಕಳದು ಒಬ್ರಿಗೊಬ್ರದ್ದು ಬಡ್ದಾಡೋದು, ಜಗಳ ಮಾಡೋದು ನೋಡ್ರಿ ಇಲ್ಲಿದ್ದಿಲ್ಲ.
ಗಡ್ಬರತ್ತು ಗಾಡುವ.
ನೀನಾ ನೀನಾ
ನಾ ಹೇಳಿದ್ ಅದಕ್ಕೆ ಭಾಳ ಸಾಲಿ ಮತ್ತು ಪೇಷಂಟ್ಸ್ ತಗೋಬೇಕಾಗತ್ತೆ.
ಹುಚ್ಚ ಹುಚ್ಚ ಅಂತಾರೆ ನಿನಗೆ.
ಹೆಲಿಕಾಪ್ಟರ್.
ಹೆಲಿಕಾಪ್ಟರ್ ಓಡಿಸ್ತಾನಂತ್ರಿ ಅವ.
ಬೇಕು.
ದೊಡ್ಡದು ಬೇಕಂತ, ದೊಡ್ಡದು.
ಏರೋಪ್ಲೇನ್.
ಇಷ್ಟು ಅಂಕರ್ ಐತೆ ನೋಡ್ರಿ ನಮ್ಮ ಇವತ್ತಿನ ಡೈಲಿ ರೂಟೀನ್ದೊಳಗೆ. ರೆಸಿಪಿ ಅದು ಇದು ಏನು ಜಾಸ್ತಿ ಶೇರ್ ಮಾಡ್ಕೊಂಡಿಲ್ಲ. ಶೇಂಗಾ ಸಾರು ವಿಡಿಯೋ ಅಷ್ಟೇ ಕ್ಲಿಪ್ಸ್ ಅಂತ ತೊಗೊಂಡಿದ್ದೀನಿ ನಾನು. ಸುಮ್ಮ ಅಂದೆ.
ಸುಮ್ಮಂದೆ.
ಗಜ್ಜತಿತ್ತೇ ನೀ ಖರೇನೆ?
ಗಜತಿತ್ತೇನೆ ಕರೇನೆ.
ಅಲ್ಲ ಮಗನ, ಹಂಗೆ ಮಾಡಬಾರ್ದು, ಮಾತಾಡ್ಬಾರ್ದು, ಗಪ್ಪಿರಪ್ಪ. ಓಕೆ ರೀ, ನೋಡ್ರಿ ಕೊಬ್ಬರಿ ಎಣ್ಣೆದೆಲ್ಲ ಹಚ್ಕೊಂಡು ನಾನು ಮಾರೆಲ್ಲ ಮಿಣಕ್ ಮಿಣಕಾಗಿ ಹೆಂಗೆ ಕಪ್ಪದಂಗೆ ಆಗ್ಬಿಡ್ತದೆ ನೋಡ್ರಿ. ಅದ್ರಾಗ ಕೊಬ್ಬರಿ ಎಣ್ಣೆ ಹಚ್ಕೊಂಡು ಬಿಸ್ಲಿಗೆ ಹೋಗ್ಬಾರ್ದ್ರಿ ಮೇನ್. ರಾತ್ರಿ ಹಚ್ಕೊಂಡು ಮುಕ್ಕೊಂಡ್ರೆ ನಡೀತೈತೆ, ಪರವಾಗಿಲ್ಲ. ಬಟ್ ಮುಂಜಾನೆ ಮಧ್ಯಾಹ್ನ ಟೈಮ್ದಾಗ ಹಚ್ಕೊಂಡು ಒಟ್ಟು ಹೊರಗೆ ಬಿಸಿಲಿಗೆ ಹೋಗಕ್ಕೆ ಹೋಗ್ಬಾರ್ದ್ರಿ. ಇಲ್ಲಿಕಂದ್ರೆ ಮುಖ ಅನ್ನೋದು ಇದಾಗ್ಬಿಡ್ತೈತಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ ರೀ. ಮತ್ತೆ ನೆಕ್ಸ್ಟ್ ಇನ್ನೊಂದು ವ್ಲಾಗ್ದಿಂದ ಸಿಗ್ತೀವಿ. ಬಾಯ್.
Bye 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 bye.